ಒಂದು ಸಲ ಯೋಚನೆ ಮಾಡಿ, ದೊಡ್ಡ ದೊಡ್ಡ ಸಿಟಿಗಳು ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಟ್ರಾವೆಲ್ ಅನ್ನ ಮಾಡಿದ್ರೆ ಹೇಗಿರುತ್ತೆ? ಹೌದು, ನಾವಿವತ್ತು ನೋಡ್ತಾ ಇರುವ ಮೂವಿಯಲ್ಲಿ ಅದೇ ರೀತಿ ನಗರಗಳು ಬೇರೆ ಬೇರೆ ಜಾಗಕ್ಕೆ ಟ್ರಾವೆಲ್ ಅನ್ನ ಮಾಡುತ್ತೆ. ಅದ್ರಲ್ಲಿ ಲಂಡನ್ ನಗರ ಅನ್ನುವ ಒಂದು ದೊಡ್ಡ ಸಿಟಿ ಸಂಪೂರ್ಣ ಜಗತ್ತನ್ನೇ ನಾಶ ಮಾಡುವಂತಹ ಒಂದು ಸೀಕ್ರೆಟ್ ಆದ ವೆಪನ್ ಅನ್ನ ತಯಾರಿಸ್ತಿದೆ. ಈ ವಿಷಯ ಒಂದು ಹುಡುಗಿಗೆ ಗೊತ್ತಾಗ್ಬೇಕಾದ್ರೆ ಹೇಗಾದ್ರೂ ಮಾಡಿ ತಡಿಲೇಬೇಕು ಅಂತ ಬರ್ತಾಳೆ. ಹಾಗಿದ್ರೆ ಸಿಟಿಗಳು ಯಾಕೆ ಟ್ರಾವೆಲ್ ಅನ್ನ ಮಾಡ್ತಾ ಇದ್ದಾವೆ, ನಂತರ ಸೀಕ್ರೆಟ್ ಆದ ವೆಪನ್ ಅನ್ನ ಏನಕ್ಕೆ ರೆಡಿ ಮಾಡ್ತಾ ಇದ್ದಾರೆ, ಅಲ್ದೆ ನಮ್ಮ ಹೀರೋಯಿನ್ ಆ ಸೀಕ್ರೆಟ್ ಮಿಷಿನ್ ಅನ್ನ ತಡಿತಾಳ ಇಲ್ವಾ ಅಂತ ತಿಳ್ಕೋಬೇಕು ಅಂದ್ರೆ ಕೊನೆವರೆಗೂ ವಿಡಿಯೋವನ್ನ ನಮ್ ಜೊತೆಯಾಗಿನೇ ನೋಡ್ಬೇಕು. ಅಂದಾಗೆ ಮೂವಿಯ ಹೆಸರು ಬಂದು ಮಾರ್ಟಲ್ ಇಂಜಿನ್ಸ್ ಅಂತ. ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗ್ಲೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ, ತಡ ಮಾಡೋದ್ ಬೇಡ, ಇವತ್ತಿನ ಮೂವಿಯ ಒಳಗಡೆಗೆ ಎಂಟ್ರಿಯನ್ನ ಕೊಡೋಣ. ಓಪನಿಂಗ್ ಸೀನ್ ನಲ್ಲಿ ಒಂದು ಚಿಕ್ಕ ಸಿಟಿಯಲ್ಲಿ ವಾಸವಾಗಿರ್ತಾ ಇರುವ ನಮ್ಮ ಹೀರೋಯಿನ್ ಅವಳನ್ನ ತೋರಿಸ್ತಾರೆ. ಅಂಡ್ ಒಂದು ಟೆಲಿಸ್ಕೋಪ್ ಅನ್ನ ಯೂಸ್ ಮಾಡ್ಕೊಂಡು ಇವರ ಹತ್ರಕ್ಕೆನೆ ಬರ್ತಾ ಇರುವ ಲಂಡನ್ ಸಿಟಿ ಅನ್ನುವ ಒಂದು ದೊಡ್ಡ ಸಿಟಿಯನ್ನ ನೋಡ್ತಾಳೆ. ಈ ವಿಷಯ ಗೊತ್ತಾಗ್ಬೇಕಾದ್ರೆ ಅಕ್ಕಪಕ್ಕದಲ್ಲಿ ಇರ್ತಾ ಇರೋ ಎಲ್ಲಾ ಸಿಟಿಗಳಿವೆ ತಮ್ಮ ಇಂಜಿನ್ ಅನ್ನ ಸ್ಟಾರ್ಟ್ ಮಾಡ್ಕೊಂಡು ಆ ಜಾಗದಿಂದ ಸೂಪರ್ ಆಗಿನೇ ಎಸ್ಕೇಪ್ ಆಗ್ಬಿಡ್ತಾವೆ. ಬಟ್ ಆದ್ರೆ ನಮ್ಮ ಹೀರೋಯಿನ್ ಇರುವ ಚಿಕ್ಕ ಇಂಜಿನ್ ಸ್ಟಾರ್ಟ್ ಆಗ್ತಾನೆ ಇಲ್ಲ. ಹಾಗೆ ಈ ಚಿಕ್ಕ ಸಿಟಿಯನ್ನ ತನ್ನ ವಶಕ್ಕೆ ಪಡ್ಕೊಳ್ಳೋದಿಕ್ಕೆ ಆ ಲಂಡನ್ ನಗರ ಹತ್ತಿರಕ್ಕೆನೆ ಬರ್ತಾ ಇದೆ. ಅಂಡ್ ಈ ಸಿಟಿಯ ಕ್ಯಾಪ್ಟನ್ ಆಗಿರ್ತಾ ಇರುವಂತಹ ವ್ಯಾಲೆಂಟೈನ್ ಅವನನ್ನ ತೋರಿಸ್ತಾರೆ. ಅಂಡ್ ಅಲ್ಲಿಗೆ ಲಾರ್ಡ್ ಮೇಯರ್ ಎಂಟ್ರಿಯನ್ನ ಕೊಟ್ಟು ಈ ಚಿಕ್ಕ ಸಿಟಿಯನ್ನ ನಮ್ಮ ವಶಕ್ಕೆ ತಗೊಂಡ್ರೆ ಎಷ್ಟು ದಿನಗಳವರೆಗೆ ನಮ್ಗೆ ಫುಡ್ ಫ್ಯೂಲ್ ಸಿಗ್ಬಹುದು ಅಂತ ಕೇಳಿದ್ರೆ ಸರಿಸುಮಾರು ಒಂದು ವಾರಕ್ಕೆ ಆಗುವಷ್ಟು ಸಿಗ್ಬಹುದು ಅನ್ನೋದಾಗಿ ವ್ಯಾಲೆಂಟೈನ್ ಹೇಳ್ತಾನೆ. ಇಲ್ಲಿಗೆ ಈ ಸೀನನ್ನ ಕಟ್ ಮಾಡಿ ಈ ದೊಡ್ಡ ಲಂಡನ್ ಸಿಟಿ ಯಾವ ರೀತಿ ಇದೆ ಅನ್ನೋದಾಗಿನೇ ತೋರಿಸ್ತಾರೆ. ಅಂಡ್ ಈ ಸಿಟಿ ಎಷ್ಟೊಂದು ದೊಡ್ಡದಾಗಿದೆ ಅಂದ್ರೆ ಇದ್ರ ಒಳಗಡೆ ಸ್ಕೂಲ್ ಅನ್ನುವೇ ಕೂಡ ಮಡಗಿದ್ದಾರೆ. ನೆಕ್ಸ್ಟ್ ನಮ್ಗೆ ಆ ವ್ಯಾಲೆಂಟೈನ್ ಅವನ ಮಗಳಾಗಿರ್ತಾ ಇರುವ ಕ್ಯಾಥರಿನ್ ಅವಳನ್ನ ತೋರಿಸ್ತಾರೆ. ನೆಕ್ಸ್ಟ್ ಈ ಲಂಡನ್ ಸಿಟಿಯಲ್ಲಿರುವ ಜನರು ತುಂಬಾನೇ ಜೋರಾಗಿನೇ ಕೂಗಾಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಯಾಕಂದ್ರೆ ನಮ್ಮ ಹೀರೋಯಿನ್ ಇರ್ತಾ ಇರುವ ಒಂದು ಚಿಕ್ಕದಾದ ಸಿಟಿಯನ್ನ ತಮ್ಮ ವಶಕ್ಕೆ ಪಡ್ಕೊಂಡ್ಬಿಟ್ಟಿದ್ದಾರೆ ಅಲ್ವಾ, ಅದಕ್ಕಾಗಿ ಎಲ್ಲರೂ ಸೆಲೆಬ್ರೇಟ್ ಅನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಲಂಡನ್ ಸಿಟಿ ತನ್ನ ಡೋರ್ ಅನ್ನ ಓಪನ್ ಮಾಡಿ ಆ ಚಿಕ್ಕ ಸಿಟಿಯನ್ನ ತನ್ನ ಒಳಗಡೆಗೆನೆ ಎಳ್ಕೊಳ್ಳುತ್ತೆ. ಅಂಡ್ ಇಲ್ಲಿಗೆ ಸೀನನ್ನ ಕಟ್ ಮಾಡಿ ನಮ್ಮ ಕಥೆಯ ಹೀರೋವಾಗಿರ್ತಾ ಇರುವ ಟಾಮ್ ಅನ್ನುವ ಹುಡುಗನನ್ನ ತೋರಿಸ್ತಾರೆ. ಆಕ್ಚುಯಲ್ ಆಗಿ ಅವನ ಕೆಲ್ಸಕ್ಕೆ ತುಂಬಾನೇ ಲೇಟ್ ಆಗಿನೇ ಬಂದ್ಬಿಟ್ಟಿದ್ದಾನೆ. ಅಲ್ಲದೆ ಇವನಿಗೆ ತುಂಬಾನೇ ಹಳೆ ಕಾಲದ ವಸ್ತುಗಳನ್ನ ಸ್ಟೋರ್ ಅನ್ನ ಮಾಡೋದು ಅಂದ್ರೆ ತುಂಬಾನೇ ಇಷ್ಟವಾಗಿರುತ್ತೆ. ಸೊ ಇದೇ ಕಾರಣಕ್ಕೆ ಆ ವ್ಯಾಲೆಂಟೈನ್ ಅವನ ಮಗಳಾಗಿರ್ತಾ ಇರುವ ಕ್ಯಾಥರಿನ್ ನಮ್ಮ ಟಾಮ್ನ ಹತ್ರವಾಗಿ ಫ್ರೆಂಡ್ಶಿಪ್ ಅನ್ನ ಮಾಡ್ಕೊಂಡಿದ್ದಾಳೆ. ಯಾಕಂದ್ರೆ ಹಳೆ ಕಾಲದ ವಸ್ತುಗಳನ್ನ ಸ್ಟೋರ್ ಮಾಡೋದು ಅಂದ್ರೆ ಅವಳಿಗುವೆ ಕೂಡ ತುಂಬಾನೇ ಇಷ್ಟವಾಗ್ಬಿಟ್ಟಿದೆ. ಅಂಡ್ ಇವಾಗ್ಲೂ ಕೂಡ ನಮ್ಮ ಟಾಮು ಆ ಕ್ಯಾಥರಿನ್ ಅವಳನ್ನ ಕರ್ಕೊಂಡು ಬಂದು ಇವನು ಸ್ಟೋರ್ ಮಾಡಿರ್ತಾ ಇರುವ ತುಂಬಾನೇ ಹಳೆ ಕಾಲದ ವಸ್ತುಗಳನ್ನೆಲ್ಲ ತೋರಿಸ್ತಾನೆ. ಅಂಡ್ ಇದೇ ರೀತಿ ಇರ್ಬೇಕಾದ್ರೆ ಮೆಡ್ಯೂಸಾ ಅನ್ನುವ ಒಂದು ಪವರ್ಫುಲ್ ಆದ ವೆಪನ್ ಅನ್ನ ಬಳಸಿ 60 ಸೆಕೆಂಡ್ ನಲ್ಲಿ ಸಂಪೂರ್ಣ ಜಗತ್ತು ಯಾವ ರೀತಿ ನಾಶ ಆಗಿತ್ತು ಅನ್ನುವ ಒಂದು ಕ್ಲಿಪ್ ಅನ್ನವೇ ಕೂಡ ತುಂಬಾನೇ ಸೇಫ್ ಆಗಿ ಎತ್ ಮಾಡಿ ಇದ್ದಾನೆ ನಮ್ಮ ಟಾಮು. ಅಂಡ್ ಆ ವಿಡಿಯೋವನ್ನ ಕ್ಯಾಥರಿನ್ ಪ್ಲೇ ಅನ್ನ ಮಾಡಿ ತುಂಬಾನೇ ಬೇಜಾರಿಗೆ ಒಳಗಾಗ್ತಾಳೆ. ಅಲ್ಲದೆ ಆ ವೆಪನ್ ಅನ್ನ ಲಾಂಚ್ ಮಾಡಿ ಆ ರೀತಿ ಡಿಸ್ಟ್ರಾಯ್ ಅನ್ನ ಮಾಡಿರ್ತಾ ಇರೋದ್ರಿಂದಾನೆ ಇವತ್ತು ಎಲ್ಲನವೇ ಕಳ್ಕೊಂಡು ಇಂಜಿನ್ಗಳ ಮೇಲೆ ಬದುಕಿ ಬರ್ತಾ ಇದ್ದಾರೆ. ಅಂಡ್ ಆ ಪವರ್ಫುಲ್ ಆದ ವೆಪನ್ ನ ಹೆಸರು ಬಂದು ಮೆಡ್ಯೂಸಾ. ಅಲ್ಲದೆ ನಮ್ಮ ಟಾಮು ಆ ಮೆಡ್ಯೂಸಾದ ಕೆಲವು ಭಾಗಗಳನ್ನುವೇ ಕೂಡ ಸ್ಟೋರ್ ಅನ್ನ ಮಾಡಿದಾನೆ. ಇವಾಗ ಏನನ್ನ ಹೇಳ್ತಾನೆ ಅಂದ್ರೆ ಈ ವಸ್ತುಗಳನ್ನ ಬಳಸ್ಕೊಂಡು ನಾವು ಮತ್ತೆ ಮೆಡುಸವನ್ನ ರೀಕ್ರಿಯೇಟ್ ಮಾಡಬಹುದು ಅನ್ನೋದಾಗಿನೇ ಹೇಳ್ತಾನೆ. ಈ ರೀತಿ ಇವ್ರು ಮಾತಾಡ್ತಾ ಇರೋದನ್ನ ಯಾರೋ ಒಬ್ಬ ಕಿಟಕಿಯ ಮುಖಾಂತರ ಎಲ್ಲವನ್ನ ನೋಡ್ಬಿಡ್ತಾನೆ. ನೆಕ್ಸ್ಟ್ ನಮ್ಮ ಟಾಮ್ ಅನ್ನ ಹೊರಗಡೆಗೆನೆ ಕರೆದು ಒಂದು ಚಿಕ್ಕ ಸಿಟಿಯನ್ನ ಇವಾಗ ವಶಕ್ಕೆ ಪಡ್ಕೊಂಡಿದ್ದಾರೆ, ಬೇಕು ಅಂದ್ರೆ ನಿನ್ಗೆ ಯಾವ್ದಾದ್ರೂ ವಸ್ತುಗಳು ಅಲ್ಲಿ ಸಿಗ್ಬಹುದು, ಹೋಗಿ ಕಲೆಕ್ಟ್ ಮಾಡ್ಕೊ ಅನ್ನೋದಾಗಿನೇ ಹೇಳ್ತಾನೆ. ಆದ್ರಿಂದ ಬೇಗನೆ ಕೆಳಗಡೆಗೆ ಹೋಗ್ಬೇಕಿರೋದ್ರಿಂದ ನಮ್ಮ ಕ್ಯಾಥರಿನ್ ಹೆಲ್ಪ್ ಅನ್ನ ಮಾಡ್ತಾಳೆ. ನೆಕ್ಸ್ಟ್ ಇವಾಗ ಒಂದು ಚಿಕ್ಕ ಸಿಟಿಯನ್ನ ಇವರು ವಶಕ್ಕೆ ಪಡ್ಕೊಂಡಿದ್ದಾರೆ ಅಲ್ವಾ, ಅದ್ರಲ್ಲಿರೋ ಜನರು ನಮ್ಮ ಕಥೆಯನ್ನ ಮುಗಿಸ್ಬಿಡ್ತಾರೆ ಅನ್ನೋದಾಗಿ ತುಂಬಾನೇ ಭಯವನ್ನ ಪಟ್ಕೊಂಡಿದ್ದಾರೆ. ಬಟ್ ಆದ್ರೆ ಅವರಿಗೆ ಈ ಲಂಡನ್ ಸಿಟಿ ಅವರು ಏನನ್ನವೇ ಮಾಡೋದಿಲ್ಲ, ಬದಲಾಗಿ ಇರೋದಿಕ್ಕೆ ಜಾಗವನ್ನುವೇ ಕೊಟ್ಟು ಕೆಲ್ಸವನ್ನುವೇ ಕೊಡ್ತಾರೆ. ಅಂಡ್ ಕ್ಯಾಪ್ಟನ್ ಆಗಿರುವ ವ್ಯಾಲೆಂಟೈನ್ ಕೂಡ ನೀವಿಲ್ಲಿ ಸೇಫ್ ಆಗಿದ್ದೀರಾ, ಯಾರುವೇ ಭಯ ಪಡ್ಬೇಡಿ ಅನ್ನೋದಾಗಿ ಭರವಸೆಯನ್ನ ಕೊಡ್ತಾನೆ. ಇನ್ನೊಂದ್ ಕಡೆ ನಮ್ಮ ಟಾಮು ಏನಾದ್ರೂ ಸಿಗುತ್ತಾ ಅಂತ ಬಂದಿದ್ದ ಅಲ್ವಾ, ಸೊ ಫೈನಲಿ ಒಂದು ಟೋಸ್ಟರ್ ಅನ್ನ ಎತ್ಕೊಳ್ತಾನೆ. ಅಂಡ್ ಇದನ್ನ ನೋಡುವ ವ್ಯಾಲೆಂಟೈನ್ ಕೂಡ ನೀನು ಒಳ್ಳೆ ಕೆಲ್ಸವನ್ನೇ ಮಾಡಿದ್ಯಾ ಅನ್ನೋದಾಗಿ ಅಪ್ರಿಶಿಯೇಟ್ ಅನ್ನ ಮಾಡ್ತಾನೆ. ಬಟ್ ಆದ್ರೆ ಇದೇ ಜಾಗದಲ್ಲಿ ಒಂದು ಜನಗಳ ಗುಂಪಿನ ಮಧ್ಯೆ ಮುಖಕ್ಕೆ ಬಟ್ಟೆಯನ್ನ ಕಟ್ಟಿರ್ತಾ ಇರುವ ಒಂದು ಹುಡುಗಿಯನ್ನ ನಮ್ಮ ಟಾಮು ಗಮನಿಸ್ತಾನೆ. ಅಲ್ಲದೆ ಕೋಪವನ್ನ ಮಾಡ್ಕೊಂಡು ವ್ಯಾಲೆಂಟೈನ್ ಅವನನ್ನ ಗುರೈಸಿನೇ ನಿಂತಿದ್ದಾಳೆ. ಇದನ್ನ ಅಬ್ಸರ್ವ್ ಮಾಡುವ ನಮ್ಮ ಟಾಮು ವ್ಯಾಲೆಂಟೈನ್ ಹತ್ರಕ್ಕೆ ಹೇಳೋಣ ಅಂತ ಬರ್ಬೇಕಾದ್ರೆ ಆ ಹುಡುಗಿ ಒಂದು ಚಾಕುವನ್ನ ತಗೊಂಡು ವ್ಯಾಲೆಂಟೈನ್ ಹೊಟ್ಟೆಗೆನೆ ಚುಚ್ಚಿ ಮಡುಕ್ತಾಳೆ. ನೆಕ್ಸ್ಟ್ ಅವಳು ಮುಖಕ್ಕೆ ಹಾಕಿರ್ತಾ ಇರುವ ಮಾಸ್ಕ್ ಅನ್ನ ತೆಗೆದು, ನಾನು ಯಾರು ಅಂತ ಗೊತ್ತಾಯ್ತಾ? ನಿನ್ನ ಕೈಯಾರ ಪ್ಯಾಂಡೋರಾ ಶೆಫ್ ಅವಳ ಕಥೆಯನ್ನ ಮುಗಿಸಿ ಹಾಕಿದೆ ಅಲ್ವಾ, ಅವಳ ಮಗಳಾಗಿರ್ತಾ ಇರುವ ಹೆಸ್ಟರ್ ಶೆಫ್ ನಾನೇನೆ ಅನ್ನೋದಾಗಿನೇ ಹೇಳಿ ಆ ಜಾಗದಿಂದ ಓಡಿ ಹೋಗ್ಬಿಡ್ತಾಳೆ. ಇದನ್ನ ನೋಡುವ ನಮ್ಮ ಟಾಮು ಆ ಹುಡುಗಿಯನ್ನ ಫಾಲೋವನ್ನ ಮಾಡ್ಕೊಂಡು ಹಿಂದೆನೆ ಬರ್ತಾನೆ. ಅಂಡ್ ಆ ಮಾತನ್ನ ಕೇಳಿ ವ್ಯಾಲೆಂಟೈನ್ ಕೂಡ ಒಂದು ಕ್ಷಣಕ್ಕೆ ಗಾಬರಿಗೆ ಒಳಗಾಗ್ಬಿಟ್ಟಿದ್ದಾನೆ. ಈ ಕಡೆ ನಮ್ಮ ಹೀರೋಯಿನ್ ಇಂಜಿನ್ಗಳಿರುವ ಒಂದು ಜಾಗಕ್ಕೆನೆ ಓಡಿ ಬಂದ್ಬಿಡ್ತಾಳೆ. ನಂತರ ಇಲ್ಲಿ ಬರುವ ಎಲ್ಲಾ ಕಸ ಗ್ಯಾರ್ಬೇಜು ಎಲ್ಲವನ್ನ ಹೊರಗಡೆಗೆ ಹಾಕ್ತಾರೆ ಅಲ್ವಾ, ಅದೇ ಜಾಗದಿಂದ ಎಸ್ಕೇಪ್ ಆಗೋದಿಕ್ಕಾಗಿ ನೋಡ್ತಾಳೆ. ಬಟ್ ಆದ್ರೆ ಕೊನೆಯ ಕ್ಷಣದಲ್ಲಿ ನಮ್ಮ ಟಾಮು ಅವಳ ಕೈಯನ್ನ ಹಿಡ್ಕೋಬೇಕಾದ್ರೆ ಆ ವ್ಯಾಲೆಂಟೈನು ಯಾರು ಅಂತ ನೀನು ತಿಳ್ಕೋಬೇಕು ಅಂದ್ರೆ ನನ್ನ ತಾಯಿ ಪ್ಯಾಂಡೋರಶ್ ಆಗಿ ಅವನು ಏನನ್ನ ಮಾಡ್ದ ಅನ್ನೋದಾಗಿನೇ ಹೋಗಿ ಕೇಳು, ಅವನು ನನ್ನ ತಾಯಿಯ ಕಥೆಯನ್ನ ಮುಗಿಸಿ ಹಾಕಿದ್ದಾನೆ, ನೀವನ್ಕೊಂಡಷ್ಟು ಒಳ್ಳೆಯವನಲ್ಲ ಅನ್ನೋದಾಗಿನೇ ಹೇಳ್ತಾಳೆ. ನಂತರ ಅವಳ ಕೈಯನ್ನ ಬಿಡಿಸ್ಕೊಂಡು ಆ ಜಾಗದಿಂದ ಎಸ್ಕೇಪ್ ಆಗ್ಬಿಡ್ತಾಳೆ. ನೆಕ್ಸ್ಟ್ ಅಲ್ಲಿಗೆ ವ್ಯಾಲೆಂಟೈನ್ ಬಂದು ಆ ಹುಡುಗಿ ಏನನ್ನ ಹೇಳಿದ್ಲು ಅಂತ ಕೇಳ್ಬೇಕಾದ್ರೆ, ನೀವು ಅವಳ ತಾಯಿಗೆ ಏನೋ ಮಾಡಿದಿರಂತೆ, ಅಲ್ಲದೆ ನೀವು ಕೆಟ್ಟವರು ಅನ್ನೋದಾಗಿನೇ ಹೇಳಿದ್ಲು ಅಂತ ಹೇಳ್ಬೇಕಾದ್ರೆ ಅದ್ರ ಬಗ್ಗೆ ನಿನ್ಗೇನಾದ್ರೂ ಡೌಟ್ ಇದೆಯಾ ಅನ್ನೋದಾಗಿ ವ್ಯಾಲೆಂಟೈನ್ ಕೇಳ್ತಾನೆ. ಸೊ ನಮ್ಮ ಹೀರೋ ಕೂಡ ಇವಾಗ ಡೌಟ್ ಪಡೋದ್ರಿಂದ ನಮ್ಮ ಟಾಮ್ನು ಕೂಡ ಅದೇ ಗ್ಯಾರ್ಬೇಜ್ ನ ಒಳಗಡೆಗೆನೆ ತಳ್ಳಿ ಬಿಡ್ತಾನೆ. ನಂತರ ಅದೇ ಜಾಗಕ್ಕೆ ಅವನ ಮಗಳಾಗಿರ್ತಾ ಇರುವ ಕ್ಯಾಥರಿನ್ ಎಂಟ್ರಿಯನ್ನ ಕೊಡ್ತಾಳೆ. ಟಾಮ್ ಎಲ್ಲೂನುವೆ ಕಾಣ್ತಾ ಇಲ್ಲ, ಎಲ್ಲಿಗೆ ಹೋದ ಅನ್ನೋದಾಗಿ ಕೇಳ್ಬೇಕಾದ್ರೆ ಅವನನ್ನ ಕಾಪಾಡೋದಿಕ್ಕೆ ನಾನು ತುಂಬಾನೇ ಪ್ರಯತ್ನ ಮಾಡ್ದೆ, ಬಟ್ ಆದ್ರೆ ನಾನು ಬರೋ ಹೊತ್ತಿಗೆ ಗ್ಯಾರ್ಬೇಜ್ ನ ಒಳಗಡೆಗೆ ಬಿದ್ದೋಗಿದ್ದ ಅಂತ ಸುಳ್ಳನ್ನ ಹೇಳ್ಬಿಡ್ತಾನೆ. ಅಂಡ್ ಇದೇ ಜಾಗದಲ್ಲಿ ಬೇವಿಸ್ ಅನ್ನುವ ಹುಡುಗ ವರ್ಕನ್ನ ಮಾಡ್ತಾ ಇದ್ದು ಇಲ್ಲಿ ಏನೆಲ್ಲ ನಡೀತೋ ಎಲ್ಲ ವಿಷಯವನ್ನುವೇ ನೋಡಿದಾನೆ. ನೆಕ್ಸ್ಟ್ ನಮ್ಮ ಕ್ಯಾಥರಿನು ಅವಳ ಫಾದರ್ನ ಹತ್ರವಾಗಿ ಆ ಹುಡುಗಿ ನಿಮ್ಗೆ ಏನಕ್ಕೆ ದಾಳಿಯನ್ನ ಮಾಡಿದ್ಲು, ಅಲ್ಲದೆ ಯಾವ್ದೋ ವಿಷಯವನ್ನ ಹೇಳೋದಿಕ್ಕೆ ನೋಡ್ತಾ ಇದ್ಲು ಅಲ್ವಾ ಏನು ಅಂತ ಕೇಳ್ಬೇಕಾದ್ರೆ ಅದಕ್ಕೆ ವ್ಯಾಲೆಂಟೈನು ಏನು ಅಂತ ನನ್ಗೇನೆ ಗೊತ್ತಿಲ್ಲ, ಇನ್ನು ನಿನ್ಗೆ ನಾನು ಏನನ್ನ ಹೇಳಿ ಅಂತ ಸುಳ್ಳನ್ನ ಹೇಳ್ತಾನೆ. ನೆಕ್ಸ್ಟ್ ಈ ವ್ಯಾಲೆಂಟೈನು ಅಪ್ಪಿತಪ್ಪಿ ಅವ್ರೇನಾದ್ರೂ ಬದುಕುಳ್ದಿದ್ರೆ ಅವ್ರ ಕಥೆಯನ್ನ ಅಲ್ಲೇನೆ ಮುಗಿಸ್ಬಿಡಿ ಅನ್ನೋದಾಗಿ ಎರಡು ಫ್ಲೈಯಿಂಗ್ ಜೆಟ್ಗಳನ್ನ ಕಳುಹಿಸಿ ಕೊಡ್ತಾನೆ. ಇಲ್ಲಿಗೆ ಸೀನನ್ನ ಕಟ್ ಮಾಡಿ ಅನ್ಕಾನ್ಶಿಯಸ್ ಆಗಿ ಬಿದ್ದಿರ್ತಾ ಇರುವ ನಮ್ಮ ಟಾಮ್ ಅನ್ನ ತೋರಿಸ್ತಾರೆ. ಅಂಡ್ ಇವಾಗ ನಮ್ಮ ಹೀರೋಯಿನ್ ಕೂಡ ಎಚ್ಚರಿಯಾಗಿ ಟಾಮ್ ಹತ್ರ ಇರುವ ಹಣ, ಚಾಕು ಎಲ್ಲವನ್ನ ಎತ್ಕೊಂಡು ನಿನ್ನ ದಾರಿ ನಿನ್ಗೆ, ನನ್ನ ದಾರಿ ನನ್ಗೆ ಅನ್ನೋದಾಗಿನೇ ಸೈಲೆಂಟ್ ಆಗಿ ಬಂದ್ಬಿಡ್ತಾ ಇದ್ದಾಳೆ. ಸೊ ನಮ್ಮ ಟಾಮ್ ಕೂಡ ಇವಾಗ ಎಚ್ಚರಿಯಾಗಿ ನಮ್ಮ ಹೀರೋಯಿನ್ ಅವಳನ್ನ ಫಾಲೋ ಮಾಡಿ ಬರ್ಬೇಕಾದ್ರೆ, ಲೋ ನನ್ನನ್ನ ಫಾಲೋ ಮಾಡಿ ಬರ್ಬೇಡ ಕಣೋ, ನಿನ್ನ ಕಾರಣದಿಂದಾನೇ ಆ ವ್ಯಾಲೆಂಟೈನು ಬದುಕುಳ್ಬಿಟ್ಟ, ಇಲ್ಲ ಅಂದಿದ್ರೆ ಅವನ ಕಥೆಯನ್ನ ನಾನು ಮುಗಿಸ್ಬಿಡ್ತಿದ್ದೆ ಅನ್ನೋದಾಗಿನೇ ಹೇಳ್ತಾಳೆ. ಅದ್ಕೆ ನಮ್ಮ ಟಾಮು, ಅರೆ ಆ ವಿಷಯ ಆಗಿರ್ಲಿ, ನಿನ್ನನ್ನ ಫಾಲೋ ಮಾಡ್ಕೊಂಡು ಬಂದಿದ್ಕೆ ಆ ವ್ಯಾಲೆಂಟೈನು ನನ್ನನ್ನೇ ಕೂಡ ಗ್ಯಾರ್ಬೇಜ್ ನ ಒಳಗಡೆಗೆನೆ ತಳ್ಬಿಟ್ಟಿದ್ದಾನೆ, ಆದ್ರಿಂದ ನಿನ್ನನ್ನ ಫಾಲೋ ಮಾಡ್ದೆ ನನ್ನ ಹತ್ರ ಬೇರೆ ಆಪ್ಷನ್ ಇಲ್ಲ ಅನ್ನೋದಾಗಿ ಹೇಳ್ತಾನೆ. ಇಲ್ಲಿಗೆ ಸೀನನ್ನ ಕಟ್ ಮಾಡಿ ಲಾರ್ಡ್ ಮೇಯರ್ ನ ಜೊತೆ ಮಾತಾಡ್ತಾ ಇರುವ ನಮ್ಮ ವ್ಯಾಲೆಂಟೈನ್ ಅವನನ್ನ ತೋರಿಸ್ತಾರೆ. ಅಂಡ್ ಇವ್ರಿಬ್ರುವೆ ಯಾವ್ದೋ ಒಂದು ಸೀಕ್ರೆಟ್ ಆದ ಮಿಷನ್ ಬಗ್ಗೆ ಚರ್ಚೆಯನ್ನ ಮಾಡ್ತಿರ್ತಾರೆ. ಅಂಡ್ ಅಲ್ಲಿಗೆ ಕ್ಯಾಥರಿನ್ ಬಂದು ಎಲ್ಲವನ್ನ ಕೇಳಿಸ್ಕೋತಾಳೆ. ಸೊ ಇವಾಗ ವ್ಯಾಲೆಂಟೈನು ಕ್ಯಾಥರಿನ್ಗೆ ಏನನ್ನುವೆ ಇನ್ಫಾರ್ಮೇಶನ್ ಕೊಡ್ತೀರಾ ತುಂಬಾನೇ ಟೈಟ್ ಸೆಕ್ಯೂರಿಟಿ ಇರ್ತಾ ಇರುವ ಜಾಗಕ್ಕೆನೆ ಹೋಗ್ತಾ ಇದ್ದಾನೆ. ಇವರ ಮುಂದಿನ ಮಿಷನ್ ಏನು ಅಂದ್ರೆ, ನಾವು ಇಲ್ಲಿವರೆಗುವೆ ಇಂಜಿನ್ಗಳ ಮೇಲೆ ಇರುವ ಸಿಟಿಗಳನ್ನ ನೋಡಿದ್ವಿ ಅಲ್ವಾ, ಬಟ್ ಆದ್ರೆ ಶಾಂಗೋ ಅನ್ನುವ ಒಂದೇ ಒಂದು ಸಿಟಿ ಬೆಟ್ಟದ ಮೇಲೆ ನಮ್ಮ ಹಾಗೆ ನಾರ್ಮಲ್ ಆಗಿ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಅಲ್ಲದೆ ಅದನ್ನ ವಾಲ್ ಸಿಟಿ ಅಂತಾನುವೆ ಕೂಡ ಕರೀತಾರೆ. ಬಟ್ ಆದ್ರೆ ಇವಾಗ ಇವರು ಯಾವ ಪ್ಲಾನ್ ಮಾಡಿದ್ದಾರೆ ಅಂದ್ರೆ, ಆ ವಾಲ್ ಸಿಟಿಯ ಮೇಲೆ ಅಟ್ಯಾಕ್ ಅನ್ನ ಮಾಡಿದ್ರೆ ನಮ್ಗೆ ಸರಿಸುಮಾರು 5 ವರ್ಷಕ್ಕೆ ಆಗುವಷ್ಟು ಫ್ಯೂಲು, ಫುಡ್ಡು, ಬಟ್ಟೆ ಎಲ್ಲನವೇ ಸಿಗುತ್ತೆ. ಆದ್ರಿಂದ ವಾಲ್ ಸಿಟಿ ಮೇಲೆ ಅಟ್ಯಾಕ್ ಮಾಡಿ ವಶಕ್ಕೆನೆ ತಗೋಬೇಕು ಅನ್ನೋದಾಗಿ ಒಂದು ಹೊಸ ಮಿಷಿನ್ ಅನ್ನ ಶುರುವನ್ನ ಮಾಡ್ಬಿಟ್ಟಿದ್ದಾರೆ. ಇನ್ನೊಂದ್ ಕಡೆ ನಮ್ಮ ಹೀರೋಯಿನು ನನ್ ಹಿಂದೆ ಬರ್ಬೇಡ ಕಣೋ ಅಂತ ಬೈದ್ರುವೆ ಕೂಡ ಬೇರೆ ದಾರಿ ಇಲ್ದೆ ನಮ್ಮ ಟಾಮು ಅವಳನ್ನೇ ಫಾಲೋವನ್ನ ಮಾಡ್ಕೊಂಡು ಬರ್ತಾನೆ ಇದ್ದಾನೆ. ಈ ಕಡೆ ವ್ಯಾಲೆಂಟೈನು ಒಂದು ಸೀಕ್ರೆಟ್ ಆದ ಜಾಗಕ್ಕೆನೆ ಬರ್ತಾ ಇದೆ ಅಲ್ವಾ, ಸೊ ಫೈನಲಿ ಒಂದು ಲ್ಯಾಬ್ ನ ಒಳಗಡೆಗೆನೆ ಬರ್ತಾನೆ. ಅಂಡ್ ಒಬ್ಬಳು ಸೈಂಟಿಸ್ಟ್ ಯಾವುದೋ ಒಂದು ವೆಪನ್ ಮೇಲೆ ವರ್ಕ್ ಅನ್ನ ಮಾಡ್ತಾ ಇದ್ದಾಳೆ. ಅಂಡ್ ಇವ್ರು ಈ ಸೀಕ್ರೆಟ್ ಆದ ಜಾಗದಲ್ಲಿ ರೆಡಿಯನ್ನ ಮಾಡ್ತಾ ಇರೋದು ಬೇರೆ ಏನನ್ನುವೇ ಅಲ್ಲ, ಹಲವಾರು ವರ್ಷಗಳ ಹಿಂದೆ ಒಂದು ಪವರ್ಫುಲ್ ಆದ ವೆಪನ್ ಆಗಿರೋ ಮೆಡ್ಯೂಸಾ ಇತ್ತು ಅಲ್ವಾ, ಅದೇ ವೆಪನ್ ಅನ್ನ ಇವ್ರು ರೀಕ್ರಿಯೇಟ್ ಅನ್ನ ಮಾಡ್ತಾ ಇದ್ದಾರೆ. ಅಂಡ್ ಅದನ್ನ ಬಳಸ್ಕೊಂಡು ವಾಲ್ ಸಿಟಿಯನ್ನ ಧ್ವಂಸವನ್ನ ಮಾಡೋದಿಕ್ಕಾಗಿನೇ ಎಲ್ಲ ಪ್ಲಾನ್ ಗಳನ್ನ ಮಾಡ್ತಾ ಇದ್ದಾನೆ. ಅಂಡ್ ಇವಾಗ ಸೈಂಟಿಸ್ಟ್ ಕೂಡ ಈ ವೆಪನ್ ಅನ್ನ ರೆಡಿ ಮಾಡೋದಿಕ್ಕೆ ನನ್ಗೆ ಇನ್ನ ಸ್ವಲ್ಪ ದಿನಗಳ ಕಾಲ ಟೈಮ್ ಬೇಕು ಅನ್ನೋದಾಗಿನೇ ಕೇಳ್ತಾಳೆ. ಇನ್ನೊಂದ್ ಕಡೆ ನಮ್ಮ ಹೀರೋಯಿನ್ ಅವಳ ಹತ್ರ ಇರ್ತಾ ಇರುವ ಒಂದು ವರ್ಷದ ಹಳೆಯದಾದ ಫುಡ್ ಅನ್ನ ತೆಗೆದು ತಿಂತಿರ್ತಾಳೆ. ಅಂಡ್ ನಮ್ಮ ಟಾಮ್ಗುವೆ ಕೂಡ ಅದೇ ಹಳೆಯದಾದ ಫುಡ್ ಅನ್ನು ಆಫರ್ ಮಾಡ್ತಾಳೆ. ಆದ್ರಿಂದ ನಮ್ಮ ಟಾಮು ಇಷ್ಟೊಂದು ಹಳೆಯ ಫುಡ್ ಅನ್ನ ತಿನ್ಬೇಕಂತ ಕೇಳ್ಬೇಕಾದ್ರೆ ಬೇಕು ಅಂದ್ರೆ ತಿನ್ನು, ಇಲ್ಲಾಂದ್ರೆ ಸೈಲೆಂಟ್ ಆಗಿ ಮಲ್ಕೋ ಅನ್ನೋದಾಗಿನೇ ಬೈತಾಳೆ. ಆದ್ರಿಂದ ಬೇರೆ ದಾರಿ ಇಲ್ದೆ ನಮ್ಮ ಟಾಮು ಅದನ್ನೇ ತಿಂದು ಮಲ್ಕೋತಾನೆ. ಇದೇ ರೀತಿ ಇವ್ರು ಮಲ್ಗಿರ್ತಾ ಇರ್ಬೇಕಾದ್ರೆ ನಮ್ಮ ಟಾಮು ಎಚ್ಚರಿಯಾಗಿ ಚಿಕ್ಕ ಚಿಕ್ಕ ಸಿಟಿಗಳು ಟ್ರಾವೆಲ್ ಅನ್ನ ಮಾಡ್ತಿರ್ತಾವೆ ಅಲ್ವಾ, ಅದ್ರಲ್ಲಿ ಒಂದಷ್ಟು ಸಿಟಿಗಳನ್ನ ನೋಡಿ ಹೆಲ್ಪ್ ಅನ್ನ ಕೇಳ್ತಾ ಇದ್ದಾನೆ. ಬಟ್ ಆದ್ರೆ ಸರಿಯಾದ ಟೈಮಿಗೆ ನಮ್ಮ ಹೀರೋಯಿನು ಎಚ್ಚರಿಯಾಗಿ ಲೋ ಬಾರ ನನ್ ಜೊತೆ ಅನ್ನೋದಾಗಿನ ಹೇಳ್ಕೊಂಡು ಬಂದು ಇಲ್ಲಿ ಓಡಾಡ್ತಾ ಇರುವ ಸಿಟಿಗಳು ನಮ್ಮನ್ನ ರಕ್ಷಣೆಯನ್ನ ಮಾಡೋದಿಲ್ಲ, ಬದಲಾಗಿ ನಮ್ಮನ್ನ ಕರ್ಕೊಂಡು ಅವರ ಕೆಲ್ಸಗಳಿಗೆ ಬಳಸ್ಕೊಳ್ತಾರೆ, ನನ್ನನ್ನ ಕೇಳ್ದೆ ಯಾವುದೇ ಕೆಲ್ಸವನ್ನ ಮಾಡ್ಬೇಡ ಅನ್ನೋದಾಗಿನೇ ಬೈತಾಳೆ. ಬಟ್ ಆದ್ರೆ ಎರಡು ಚಿಕ್ಕ ಸಿಟಿಗಳು ನಮ್ಮ ಹುಡುಗರನ್ನ ನೋಡ್ಬಿಟ್ಟಿದ್ದಾರೆ. ಆದ್ರಿಂದ ಇವ್ರನ್ನ ಹಿಡಿಯೋದಕ್ಕಾಗಿ ತುಂಬಾನೇ ಟ್ರೈ ಮಾಡಿ ಇವರ ಮೇಲೆ ಅಟ್ಯಾಕ್ ಅನ್ನ ಮಾಡ್ತಾನೆ ಇರ್ತಾರೆ. ಆದ್ರೆ ಆ ಸಿಟಿಗಳಲ್ಲಿ ಒಂದು ಸಿಟಿ ನಮ್ಮ ಟಾಮ್ ಅನ್ನ ನೋಡಿ ಇವರಿಗೆ ಹೆಲ್ಪ್ ಅನ್ನ ಮಾಡೋದಿಕ್ಕಾಗಿ ಹತ್ರಕ್ಕೆನೆ ಬರುತ್ತೆ. ಸೊ ನಮ್ಮ ಟಾಮ್ ಮತ್ತೆ ಹೀರೋಯಿನ್ ಇಬ್ಬರುವೆ ಆ ಇಂಜಿನ್ ಒಳಗಡೆಗೆನೆ ಬರ್ತಾರೆ. ಅದ್ರಲ್ಲಿ ಒಬ್ಬ ಅಂಕಲು, ಅರೆ ನೀವು ಇಲ್ಲೇನಪ್ಪ ಮಾಡ್ತಾ ಇದ್ದೀರಾ, ಅಪ್ಪಿ ತಪ್ಪಿ ಬೇರೆ ಯಾರ್ ಕೈಗಾದ್ರೂ ಸಿಕ್ಕಿದ್ರೆ ನಿಮ್ಮ ಕತೆ ಮುಗ್ದೋಗಿರೋದಲ್ಲ ಅನ್ನೋದಾಗಿನೇ ಹೇಳ್ತಾರೆ. ಅಂಡ್ ನಮ್ಮ ಹೀರೋಯಿನ್ ಅವಳ ಕಾಲಿಗೆ ಪೆಟ್ಟು ಬಿದ್ದಿರೋದ್ರಿಂದ ತುಂಬಾನೇ ನೋವಿನಲ್ಲಿ ಒದ್ದಾಡ್ತಾ ಇದ್ದಾಳೆ. ಸೊ ನಮ್ಮ ಹೀರೋಯಿನ್ ಮತ್ತೆ ಟಾಮು ಇಬ್ಬರುವೆ ಸ್ಟೇ ಆಗೋದಿಕ್ಕೆ ಒಂದು ರೂಮ್ ಅನ್ನುವೆ ಕೊಡ್ತಾರೆ. ನೆಕ್ಸ್ಟ್ ಇವಾಗ ನಮ್ಮ ಕ್ಯಾಥ್ರಿನ್ ಏನನ್ನ ಮಾಡ್ತಾಳೆ ಅಂದ್ರೆ, ಅದೇ ಬೇಬಿಸ್ ಅನ್ನುವ ಹುಡ್ಗ ಒಂದು ಜಾಗದಲ್ಲಿ ಕೆಲ್ಸವನ್ನ ಮಾಡ್ತಾ ಇದ್ದ ಅಲ್ವಾ, ಆಕ್ಚುಯಲ್ ಆಗಿ ಅವತ್ತು ಏನ್ ತಾನೇ ನಡೀತು ಅನ್ನೋದಾಗಿ ಇವನ ಹತ್ರಕ್ಕಾಗಿನೇ ಬಂದು ನನ್ನ ತಂದೆಯ ಪ್ರಾಣಕ್ಕೆ ಅಪಾಯ ಬಂದ್ಬಿಟ್ಟಿದೆ, ನಿನ್ನೆ ತಾನೇ ಒಂದು ಹುಡುಗಿ ಅಟ್ಯಾಕ್ ಅನ್ನವೇ ಮಾಡಿದಾಳೆ ಅನ್ನೋದಾಗಿನೇ ಹೇಳ್ಬೇಕಾದ್ರೆ ಅದಕ್ಕೆ ಆ ಬೇಬಿಸ್ ಅನ್ನುವ ಹುಡುಗ, ಈ ಜನರಿಂದ ನಿನ್ನ ತಂದೆಗೆ ಪ್ರಾಬ್ಲಮ್ ಇಲ್ಲ, ಬದಲಾಗಿ ನಿನ್ನ ತಂದೆಯಿಂದಾನೇ ಜನರಿಗೆ ಪ್ರಾಬ್ಲಮ್ ಅನ್ನೋದಾಗಿ ಹೇಳ್ತಾನೆ. ಅಷ್ಟೇ ಅಲ್ಲ, ಆ ಹುಡುಗಿ ಏನೆಲ್ಲ ಹೇಳಿರ್ತಾ ಇದ್ಲೋ ಎಲ್ಲನವೇ ನಿಜ, ನಿನ್ನ ತಂದೆ ಒಬ್ಬ ಮರ್ಡರರು, ಹಾಗೆ ಟಾಮ್ ಅನ್ನ ಕೆಳಗಡೆಗೆ ತಳ್ಳಿದುವೆ ಕೂಡ ನಿನ್ನ ತಂದೆನೆ. ಅಷ್ಟೇ ಅಲ್ಲ, ಸೆಕ್ಯೂರಿಟಿ ಇರುವ ಒಂದು ಲ್ಯಾಬ್ ನ ಒಳಗಡೆ ಯಾವ್ದೋ ಒಂದು ಎನರ್ಜಿಯನ್ನ ತಯಾರ್ ಮಾಡ್ತಾ ಇದ್ದಾರೆ, ಅದ್ರ ಒಳಗಡೆ ನಿನ್ನ ಫಾದರ್ ಅನ್ನ ಬಿಟ್ರೆ ಬೇರೆ ಯಾರ್ಗುನುವೆ ಎಂಟ್ರಿನೇ ಇಲ್ಲ ಅನ್ನೋದಾಗಿ ಎಲ್ಲವನ್ನ ಹೇಳ್ತಾನೆ. ಇಲ್ಲಿಗೆ ಸೀನನ್ನ ಕಟ್ ಮಾಡಿ ವಾಪಸ್ಸು ನಮ್ಮ ಹೀರೋಯಿನ್ ಅವಳನ್ನ ತೋರಿಸ್ತಾರೆ. ಅಂಡ್ ಇವಾಗ ನಮ್ಮ ಟಾಮ್ ಮತ್ತೆ ಹೀರೋಯಿನ್ ಇಬ್ಬರ ನಡುವೆನುವೆ ಒಂದು ಫ್ರೆಂಡ್ಶಿಪ್ ಡೆವಲಪ್ ಆಗ್ತಾ ಇದೆ. ಹಾಗೆ ನಮ್ಮ ಹೀರೋಯಿನ್ ಅವಳ ಮದರ್ನ ಜೊತೆ ಏನಾಗಿದೆ ಅನ್ನೋದಾಗಿ ಹಿಂದೆ ನಡೆದಿರ್ತಾ ಇರುವ ಘಟನೆಯನ್ನ ಹೇಳೋಕೆ ಶುರುವನ್ನ ಮಾಡ್ಕೊಳ್ತಾಳೆ. ಇವಳ ತಾಯಿಯ ಹೆಸರು ಬಂದು ಪ್ಯಾಂಡೋರಾ ಶಾ. ಅಂಡ್ ಟಾಮ್ ಯಾವ ರೀತಿ ಹಳೆ ಕಾಲದ ವಸ್ತುಗಳನ್ನ ಕಲೆಕ್ಟ್ ಮಾಡ್ತಾ ಇದ್ದಾನೋ ಅದೇ ರೀತಿ ಇವಳ ತಾಯಿ ಕೂಡ ಹಳೆಯ ವಸ್ತುಗಳನ್ನ ಕಲೆಕ್ಟ್ ಅನ್ನ ಮಾಡ್ತಿರ್ತಾರೆ. ಅಂಡ್ ಈ ವ್ಯಾಲೆಂಟೈನ್ ಇದ್ದಾನೆ ಅಲ್ವಾ, ಇವನು ಕೂಡ ಇವಳ ಮದರ್ನ ಹತ್ರಕ್ಕಾಗಿನೇ ಬಂದು ಅವನಿಗೆ ಬೇಕಾದ ವಸ್ತುಗಳನ್ನ ತಗೊಂಡು ಹೋಗ್ತಿರ್ತಾನೆ. ಬಟ್ ಆದ್ರೆ ನಮ್ಮ ಪ್ಯಾಂಡೋರಾಗೆ ಒಂದು ದಿನ ಎಂತ ವಸ್ತು ಸಿಗುತ್ತೆ ಅಂದ್ರೆ ಅದನ್ನ ನೋಡಿದ ಕೂಡ್ಲೆ ಈ ವ್ಯಾಲೆಂಟೈನು ಅದನ್ನ ಕಿತ್ಕೊಳ್ಳೋದಿಕ್ಕಾಗಿನೇ ನೋಡ್ತಾನೆ. ಬಟ್ ಆದ್ರೆ ನಮ್ಮ ಪ್ಯಾಂಡೋರಾ ಅದನ್ನ ಕೊಡೋದಿಕ್ಕಾಗಿ ಒಪ್ಪೋದಿಲ್ಲ.
ಆದ್ರಿಂದ ಎಲ್ರಿಗೂ ಬಡ್ದು ಆ ವಸ್ತುವನ್ನ ಕಿತ್ಕೊಳ್ಳೋದಿಕ್ಕಾಗಿನೇ ಟ್ರೈ ಅನ್ನ ಮಾಡ್ತಾನೆ. ಆದ್ರಿಂದ ಪ್ಯಾಂಡೋರ ನಮ್ಮ ಹೀರೋಯಿನ್ ಅವಳ ಕೈಗೆ ಒಂದು ಲಾಕೆಟ್ ಅನ್ನ ಕೊಟ್ಟು ಈ ಜಾಗದಿಂದ ಓಡೋಗ್ ಬಿಡು ಅನ್ನೋದಾಗಿನೇ ಕಳುಹಿಸಿ ಕೊಡ್ತಾಳೆ. ಬಟ್ ಆದ್ರೆ ಆ ವಸ್ತುವನ್ನ ತಗೊಳ್ಳೋದಿಕ್ಕಾಗಿ ಆ ವ್ಯಾಲೆಂಟೈನು ನಮ್ಮ ಹೀರೋಯಿನ್ ಅವಳ ಮುಖದ ಮೇಲೆ ಒಂದು ಮಾರ್ಕ್ ಅನ್ನ ಹಾಕ್ಬಿಡ್ತಾನೆ. ನಂತರ ಪ್ಯಾಂಡೋರಾ ಅವಳ ಕಥೆಯನ್ನ ಮುಗಿಸಿ ಅವನಿಗೆ ಬೇಕಾಗಿರ್ತಾ ಇರುವ ವಸ್ತುವನ್ನ ಎತ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾನೆ. ಅಂಡ್ ಆ ವಸ್ತು ಬೇರೆ ಏನಿವೆ ಅಲ್ಲ, ಮೆಡ್ಯೂಸಾ ಅನ್ನುವ ಒಂದು ಪವರ್ಫುಲ್ ಆದ ವೆಪನ್ ಇದೆ ಅಲ್ವಾ, ಆ ವೆಪನ್ ನ ಮೇನ್ ಪಾರ್ಟ್ ಏನೇ ಆ ವಸ್ತು. ಆದ್ರಿಂದ ನಮ್ಮ ಹೀರೋಯಿನ್ ಸೇಡನ್ನ ತೀರಿಸ್ಕೊಳ್ಳೋದಿಕ್ಕಾಗಿನೇ ಅವನ ಕಥೆಯನ್ನ ಮುಗಿಸೋದಿಕ್ಕಾಗಿ ಬಂದಿರ್ತಾ ಇದ್ದದ್ದು. ನಂತರ ಇವಾಗ ವೆಪನ್ ನ ಮೇಲೆ ವರ್ಕನ್ನ ಮಾಡ್ತಾ ಇರುವಂತಹ ಸೈಂಟಿಸ್ಟು ಈ ವ್ಯಾಲೆಂಟೈನ್ಗೆ ಒಂದು ವಿಷಯವನ್ನ ಹೇಳಿದಾಳೆ. ಸಮುದ್ರದ ಒಳಗಡೆ ಬಂದಿಯಾಗಿರ್ತಾ ಇರುವಂತಹ ಒಂದು ಮಾಸ್ಟರು ಯಾವಾಗ್ಲೂ ಹೆಸ್ಟರ್ ಅವಳ ಹೆಸರನ್ನ ಹೇಳಿ ಕಿರುಚಾಡುತ್ತೆ. ಅಂದ್ರೆ ಅವಳ ಕಥೆಯನ್ನ ಮುಗಿಸೋದಿಕ್ಕೆ ಆ ಮಾಸ್ಟರು ತುಂಬಾ ವರ್ಷಗಳಿಂದ ಕಾಯ್ತಾ ಇದೆ ಅನ್ನೋದಾಗಿ ಹೇಳ್ತಾಳೆ. ಆದ್ರಿಂದ ವ್ಯಾಲೆಂಟೈನು ಡೈರೆಕ್ಟ್ ಆಗಿ ಸಮುದ್ರದ ಹತ್ರಕ್ಕಾಗಿನೇ ಬಂದು ನೋಡ್ಬೇಕಾದ್ರೆ ತುಂಬಾನೇ ಭಯಂಕರವಾಗಿರ್ತಾ ಇರುವ ರೋಬೋಟ್ ನ ಮಾಸ್ಟರು ಒಂದು ಜಾಗದಲ್ಲಿ ಬಂಧನವಾಗಿರುತ್ತೆ. ಆದ್ರಿಂದ ಆ ಜಾಗದ ಮೇಲೆ ಅಟ್ಯಾಕ್ ಅನ್ನ ಮಾಡಿ ಆ ಮಾಸ್ಟರ್ ಅನ್ನ ರಿಲೀಸ್ ಅನ್ನ ಮಾಡ್ಬಿಡ್ತಾನೆ ಈ ವ್ಯಾಲೆಂಟೈನ್. ಅಂಡ್ ಅದೇ ರೀತಿ ಆ ಮಾಸ್ಟರು ನಮ್ಮ ಹೀರೋಯಿನ್ ಅವಳ ಕಥೆಯನ್ನ ಮುಗಿಸೋದಿಕ್ಕಾಗಿನೇ ಆ ಜಾಗದಿಂದ ಹೊರಟು ಬರುತ್ತೆ. ಇಲ್ಲಿಗೆ ಸೀನನ್ನ ಕಟ್ ಮಾಡಿ ವಾಪಸ್ಸು ನಮ್ಮ ಟಾಮ್ ಅನ್ನ ತೋರಿಸ್ತಾರೆ. ಅಂಡ್ ಇವಾಗ ನಮ್ಮ ಟಾಮ್ಗೆ ಡೌಟ್ ಬಂದ್ಬಿಟ್ಟಿದೆ, ನಾವು ಹೋಗ್ತಿದ್ದ ಡೈರೆಕ್ಷನ್ ಬೇರೆ, ಬಟ್ ಆದ್ರೆ ಇವಾಗ ಬೇರೆ ಕಡೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಸ್ಕೇಪ್ ಆಗೋಣ ಅಂದ್ರೆ ಹೊರಗಡೆಯಿಂದ ಲಾಕ್ ಅನ್ನ ಮಾಡ್ಕೊಂಡಿದ್ದಾರೆ. ಇನ್ನು ಒಂದು ಚಿಕ್ಕ ಕ್ಯಾಬಿನ್ ಅನ್ನ ಓಪನ್ ಮಾಡಿ ಅಲ್ಲಿಂದ ಎಸ್ಕೇಪ್ ಆಗೋಣ ಅಂದ್ರೆ ನಮ್ಮ ಹೀರೋಯಿನ್ ಕಾಲಿಗೆ ಪೆಟ್ಟು ಬಿದ್ದಿದೆ ಅಲ್ವಾ, ಆದ್ರಿಂದ ಕೆಳಗಡೆಗೆ ಜಂಪ್ ಅನ್ನ ಮಾಡೋದಿಕ್ಕೆ ಆಗೋದಿಲ್ಲ. ಸೊ ನಮ್ಮ ಟಾಮು ಹೀರೋಯಿನ್ ಅವಳನ್ನ ಒಂಟಿಯಾಗಿನೇ ಬಿಟ್ಟು ಹೋಗ್ದಿರೋದ್ರಿಂದ ಏನೇ ಆದ್ರೂ ಇಬ್ಬರುವೆ ಒಟ್ಟಿಗೆನೆ ಫೇಸ್ ಮಾಡೋಣ ಅನ್ನೋದಾಗಿನೇ ಒಳಗಡೆನೆ ಉಳ್ಕೋತಾರೆ. ನಂತರ ಬೋನರ್ ಅಂಕಲು ಜನಗಳನ್ನ ಮಾರಾಟವನ್ನ ಮಾಡ್ತಾರೆ ಅಲ್ವಾ, ಅದೇ ಮಾರ್ಕೆಟಿಗೆನೆ ನಮ್ಮ ಹುಡುಗರನ್ನ ಕರ್ಕೊಂಡು ಬಂದು ಮಾರಾಟವನ್ನ ಮಾಡೋದಿಕ್ಕಾಗಿನೇ ನೋಡ್ತಾರೆ. ಬಟ್ ಆದ್ರೆ ಅದೇ ಟೈಮಿಗೆ ಸರಿಯಾಗಿ ಆನ್ ಅನ್ನುವ ಮೋಸ್ಟ್ ವಾಂಟೆಡ್ ಪರ್ಸನ್ ಅಲ್ಲಿಗೆ ಎಂಟ್ರಿಯನ್ನ ಕೊಡ್ತಾಳೆ. ಏನಕ್ಕೆ ಇವಳು ಮೋಸ್ಟ್ ವಾಂಟೆಡ್ ಪರ್ಸನ್ ಆಗಿದ್ದಾಳೆ ಅಂದ್ರೆ ಆ ಲಂಡನ್ ಸಿಟಿ ಆಪೋಸಿಟ್ ಆಗಿನೇ ಇವಳು ನಿಂತಿದ್ದಾಳೆ. ಇವಾಗ ಮಾಸಾಗಿನ ಎಂಟ್ರಿ ಕೊಟ್ಟು ನಮ್ಮ ಹೀರೋಯಿನ್ ಅವಳನ್ನ ಬಿಡೋದಿಕ್ಕಾಗಿನೇ ಕೇಳ್ಕೊತಾಳೆ. ಬಟ್ ಆದ್ರೆ ಆ ವ್ಯಾಪಾರಿಗಳು ಒಪ್ಕೊಳ್ದೇ ಇರೋದ್ರಿಂದ ಅವಳ ಗನ್ನನ ತೆಗೆದು ಎಲ್ಲರನ್ನುವೆ ಉಡಾಯಿಸಿ ಕೊನೆಗುವೆ ನಮ್ಮ ಹೀರೋಯಿನ್ ಅವಳನ್ನ ಅಲ್ಲಿಂದ ಬಿಡಿಸ್ಕೊಂಡು ಬರ್ತಾಳೆ. ಬಟ್ ಆದ್ರೆ ನಮ್ಮ ಹೀರೋಯಿನ್ಗೆ ಮತ್ತೊಂದು ಪ್ರಾಬ್ಲಮ್ ಎದುರಾಗುತ್ತೆ. ಅದೇ ನೀರಿನ ಒಳಗಡೆಯಿಂದ ಒಂದು ಮಾಸ್ಟರು ಇವಳ ಕಥೆಯನ್ನ ಮುಗಿಸೋದಿಕ್ಕೆ ಬರ್ತಾ ಇತ್ತು ಅಲ್ವಾ, ಸೊ ಇವಾಗ ಅದೇ ಮಾಸ್ಟರೇನೆ ಬಂದ್ಬಿಡುತ್ತೆ. ನಂತರ ಇಂಜಿನ್ ಸಿಟಿಗಳ ಮೇಲೆ ಅಲ್ಲಿ ಇಲ್ಲಿ ಅಂತ ಓಡಾಡೋದಿಕ್ಕೆಲ್ಲ ಶುರುವನ್ನ ಮಾಡ್ಕೊಳ್ತಾರೆ. ಅಂಡ್ ಫೈನಲಿ ಒಂದು ಜಾಗದಲ್ಲಿ ಆ ಮಾಸ್ಟರು ನಮ್ಮ ಹುಡುಗರನ್ನ ಹಿಡ್ಕೊಂಡ್ ಬಿಡುತ್ತೆ. ಸೊ ಇನ್ನೇನು ಇವಳ ಕಥೆಯನ್ನ ಮುಗಿಸೋದಿಕ್ಕೆ ಹತ್ರಕ್ಕೇನೆ ಬಂದ್ಬಿಡ್ತಾ ಇದೆ ಅನ್ನುವ ಕೊನೆಯ ಕ್ಷಣದಲ್ಲಿ ಆನಾ ಅವಳ ಫ್ಲೈಯಿಂಗ್ ಜೆಟ್ ಅನ್ನ ರೆಡಿಯನ್ನ ಮಾಡ್ಕೊಂಡು ಅಲ್ಲಿಗೆನೆ ಬರ್ತಾಳೆ. ಅಂಡ್ ಒಂದು ಹಗ್ಗವನ್ನ ಬಿಟ್ಟು ನಮ್ಮ ಹೀರೋಯಿನ್ ಅವಳನ್ನ ಹೇಗೋ ಕಾಪಾಡ್ಬಿಡ್ತಾರೆ. ಬಟ್ ಆದ್ರೆ ನಮ್ಮ ಟಾಮು ಇನ್ನವೇ ಕೆಳಗಡೆನೆ ಸಿಕ್ಕಾಕೊಂಡಿದ್ದಾನೆ. ಆನಾ ಕೂಡ ಅವನ ಬಗ್ಗೆ ಚಿಂತೆಯನ್ನ ಮಾಡ್ಬೇಡ, ಕೆಳಗಡೆನೆ ಇರ್ಲಿ ಬಿಡು ಅನ್ನೋದಾಗಿನೇ ಹೇಳ್ಬೇಕಾದ್ರೆ ನಮ್ಮ ಹೀರೋಯಿನ್ ಅಷ್ಟೊಂದು ಸಿಂಪಲ್ ಆಗಿ ಬಿಟ್ಬಿಡ್ತಾಳ? ಹೇಗಾದ್ರೂ ಮಾಡಿ ಟಾಮ್ ಅನ್ನ ಕಾಪಾಡ್ಲೇಬೇಕು ಅನ್ನೋದಾಗಿ ಒಂದು ಹಗ್ಗವನ್ನ ಬಿಟ್ಟು ಕೊನೆಗುವೆ ನಮ್ಮ ಟಾಮ್ ಅನ್ನ ಕಾಪಾಡ್ಬಿಡ್ತಾಳೆ. ಅಂಡ್ ಏನ ಅನ್ನುವ ಲೇಡಿಗೆ ನಮ್ಮ ಹೀರೋಯಿನ್ ಬಗ್ಗೆ ಎಲ್ಲ ವಿಷಯನವೇ ಗೊತ್ತಿರ್ತಾ ಇದೆ. ಆಕ್ಚುಯಲ್ ಆಗಿ ಏನ ಬೇರೆ ಯಾರುವೇ ಅಲ್ಲ, ನಮ್ಮ ಹೀರೋಯಿನ್ ಅವಳ ಮದರ್ನ ಕ್ಲೋಸ್ ಫ್ರೆಂಡು. ಅಂಡ್ ಇವಾಗ ನಮ್ಮ ಹೀರೋಯಿನ್ ಅವಳ ಕಥೆಯನ್ನ ಮುಗಿಸೋದಿಕ್ಕೆ ಒಂದು ಮಾಸ್ಟರ್ ಬಂದಿತ್ತು ಅಲ್ವಾ? ಚಿಕ್ಕ ವಯಸ್ಸಿನಿಂದ ಇಲ್ಲಿವರೆಗುವೆ ನಮ್ಮ ಹೀರೋಯಿನ್ ಅವಳನ್ನ ಸಾಕಿರೋದೇ ಆ ಮಾಸ್ಟರು. ಬಟ್ ಆದ್ರೆ ಈ ವಿಷಯವನ್ನ ಹೇಳ್ಕೋಬೇಕಾದ್ರೆ ನಮ್ಮ ಟಾಮ್ ಅದನ್ನ ನಂಬೋದೇ ಇಲ್ಲ. ಒಂದು ರೋಬೋಟಿಕ್ ಮಾಸ್ಟರು ನಿನ್ನನ್ನ ಸಾಕಿದೆ ಅಂದ್ರೆ ನಂಬೋದಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋದಾಗಿ ಹೇಳ್ತಾನೆ. ಆದ್ರಿಂದ ನಮ್ಮ ಹೀರೋಯಿನು ತುಂಬಾನೇ ಕೋಪವನ್ನ ಮಾಡ್ಕೊಂಡು ಅವನನ್ನ ಸೈಡಿಗೆನೆ ತಳ್ಳಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಸ್ಟಾರ್ಟಿಂಗ್ ನಲ್ಲಿ ಕ್ಯಾಥರಿನ್ ಮತ್ತೆ ನಮ್ಮ ಟಾಮ್ ಇಬ್ಬರುವೆ ಒಂದು ಜಾಗದಲ್ಲಿ ನನ್ನ ಹತ್ರ ತುಂಬಾನೇ ವೆಪನ್ ಗಳಿದೆ, ತುಂಬಾನೇ ವಸ್ತುಗಳಿದೆ ಅಂತ ಎಲ್ಲವನ್ನ ತೋರಿಸ್ತಿದ್ದ ಅಲ್ವಾ? ಅಂಡ್ ಒಬ್ಬ ವ್ಯಕ್ತಿ ಅದನ್ನೆಲ್ಲ ಕಿಟಕಿಯಿಂದ ನೋಡಿರ್ತಾ ಇದ್ದ ಅಲ್ವಾ? ಇವಾಗ ಆ ವ್ಯಕ್ತಿ ವ್ಯಾಲೆಂಟೈನ್ ಹತ್ರಕ್ಕಾಗಿನೇ ಬಂದು ಟಾಮ್ ತುಂಬಾನೇ ಹಳೆಯದಾದ ವಸ್ತುಗಳನ್ನ ಸ್ಟೋರ್ ಅನ್ನ ಮಾಡಿದಾನೆ, ಖಂಡಿತ ಅವುಗಳು ನಿಮ್ಗೆ ಹೆಲ್ಪಿಗೆ ಬರುತ್ತೆ ಅನ್ನೋದಾಗಿ ಎಲ್ಲ ವಿಷಯವನ್ನ ಹೇಳ್ಬಿಡ್ತಾನೆ. ಈ ಕಡೆ ನಮ್ಮ ಹೀರೋಯಿನು ಟಾಮ್ ನ ಮೇಲೆ ಕೋಪವನ್ನ ಮಾಡ್ಕೊಂಡಿದ್ದಾಳೆ ಅಲ್ವಾ? ಸೊ ಸಮಾಧಾನ ಮಾಡೋಣ ಅಂತ ನಮ್ಮ ಟಾಮ್ ಬರ್ಬೇಕಾದ್ರೆ ರಿಯಲ್ ಆಗಿ ಅವಳ ಜೊತೆ ಏನಾಗಿತ್ತು ಅನ್ನೋದನ್ನ ಹೇಳ್ಕೊತಾಳೆ. ನನ್ನ ತಾಯಿ ತೀರೋದ್ಮೇಲೆ ಆ ಜಾಗದಿಂದ ನಾನು ಎಸ್ಕೇಪ್ ಆಗಿ ಹೊರಗಡೆಗೇನೋ ಬಂದೆ, ಬಟ್ ಆದ್ರೆ ಚಿಕ್ಕ ಹುಡುಗಿ ಆಗಿರ್ತಾ ಇರುವ ನನ್ನನ್ನ ಯಾರು ತಾನೇ ನೋಡ್ಕೊಳ್ತಾರೆ. ಸೊ ನಾನು ಒಂದು ಜಾಗದಲ್ಲಿ ದಿಕ್ಕಾಪಾಲಾಗಿ ನಿಂತಿರ್ಬೇಕಾದ್ರೆ ಇದೇ ಮಾಸ್ಟರ್ ಬಂದು ನನ್ನನ್ನ ಕರ್ಕೊಂಡ್ ಬಂದಿದೆ. ತಿನ್ನೋದಿಕ್ಕೆ ಫುಡ್ಡು, ಇರೋದಿಕ್ಕೆ ಜಾಗ ಎಲ್ಲವನ್ನ ಕೊಟ್ಟು ಸ್ವಂತ ಮಗುವಿನ ಹಾಗೆ ನನ್ನನ್ನ ಸಾಕಿದೆ. ಬಟ್ ಆದ್ರೆ ನಾನು ಯಾವಾಗ್ಲೂ ತುಂಬಾನೇ ನೋವಿನಲ್ಲಿ ಇರ್ತಾ ಇರೋದನ್ನ ನೋಡಿ ನನ್ನ ಹಾಗೇನೆ ನೀನುವೇ ಒಂದು ಮಾಸ್ಟರ್ ಆಗಿ ಬದಲಾಗ್ಬಿಡು, ಈ ರೀತಿ ಮಾನ್ಸ್ಟರ್ ಆದ್ರೆ ನೀನು ಅನಂತ ಕಾಲದವರೆಗೆ ಬದುಕಬಹುದು, ಹಾಗೆ ನಿನ್ಗೆ ಯಾವುದೇ ರೀತಿ ಫೀಲಿಂಗ್ಸ್ ಗಳು ಇರೋದಿಲ್ಲ ಅನ್ನೋದಾಗಿ ಹೇಳುತ್ತೆ. ಅದ್ಕೆ ನಮ್ಮ ಹೀರೋಯಿನ್ ಕೂಡ ಸರಿ ಓಕೆ ಅನ್ನೋದಾಗಿ ಮಾತನ್ನ ಕೊಟ್ಬಿಟ್ಟಿದ್ದಾಳೆ. ಆದ್ರೆ ಇವಳು ಚೆನ್ನಾಗಿನೇ ಬೆಳ್ಕೊಂಡು ದೊಡ್ಡವಳಾದ್ಮೇಲೆ ಅವಳ ತಾಯಿಯ ಸಾವಿಗೆ ಕಾರಣ ಆಗಿರ್ತಾ ಇರುವ ಆ ವ್ಯಾಲೆಂಟೈನ್ ಅವನ ಕಥೆಯನ್ನ ಮುಗಿಸ್ಲೇಬೇಕು ಅನ್ನೋದಾಗಿ ಒಂದು ಛಲ ಬಂದಿರೋದ್ರಿಂದ ಆ ಜಾಗದಿಂದ ಎಸ್ಕೇಪ್ ಆಗ್ಬಿಟ್ಟಿದ್ದಾಳೆ. ಸೊ ಆ ಮಾಸ್ಟರ್ಗೆ ನಾನು ಕೂಡ ಒಂದು ಮಾಸ್ಟರ್ ಆಗ್ತೀನಿ ಅಂತ ಮಾತನ್ನ ಕೊಟ್ಟು ಎಸ್ಕೇಪ್ ಆಗ್ಬಿಟ್ಟಿರೋದ್ರಿಂದ ಇವಳು ಮೋಸವನ್ನ ಮಾಡ್ಬಿಟ್ಲು ಅನ್ನೋದಾಗಿ ಆ ಮಾಸ್ಟರು ಇವಳ ಕಥೆಯನ್ನ ಮುಗಿಸೋದಿಕ್ಕಾಗಿನೇ ಹೂಡಿಕೊಂಡು ಬಂದಿದೆ. ಇಲ್ಲಿಗೆ ಸೀನನ್ನ ಕಟ್ ಮಾಡಿ ಕ್ಯಾಥರಿನ್ ಮತ್ತೆ ಬೇಬಿಸ್ ಅನ್ನ ತೋರಿಸ್ತಾರೆ. ಇವಾಗ ಕ್ಯಾಥರಿನ್ಗೂ ಕೂಡ ಅವಳ ಫಾದರು ಎಂತವನು ಅಂತ ಗೊತ್ತಾಗ್ಬಿಟ್ಟಿದೆ ಅಲ್ವಾ? ಸೊ ನಮ್ಮ ಟಾಮ್ನ ಹತ್ರ ತುಂಬಾನೇ ಹಳೆಯ ಕಾಲದ ಬೇಕಾಗಿರುವ ಥಿಂಗ್ಸ್ ಗಳೆಲ್ಲ ಇದೆ, ಅವುಗಳನ್ನ ಆದಷ್ಟು ಬೇಗ ನಾವು ಪ್ರೊಟೆಕ್ಟ್ ಮಾಡ್ಬೇಕು ಅನ್ನೋದಾಗಿ ಆ ಜಾಗಕ್ಕೆ ಬಂದು ನೋಡಿದ್ರೆ ಆಲ್ರೆಡಿ ವ್ಯಾಲೆಂಟೈನ್ ಬಂದು ಎಲ್ಲ ವಸ್ತುಗಳನ್ನ ಆ ಜಾಗದಿಂದ ಎತ್ಕೊಂಡೋಗ್ಬಿಟ್ಟಿರ್ತಾನೆ. ನಂತರ ಇಲ್ಲಿಗೆ ಸೀನನ್ನ ಕಟ್ ಮಾಡಿ ನಮ್ಮ ಟೀಮ್ ಅನ್ನ ವಾಪಸ್ ತೋರಿಸ್ತಾರೆ. ಅಂಡ್ ಇವಾಗ ಆನಾ ಎಲ್ಲರನ್ನುವೇ ಕರ್ಕೊಂಡು ಇವ್ರ ಹಾಗೇನೆ ಗಾಳಿಯಲ್ಲಿ ಹಾರಾಡುವ ಒಂದು ಸಾಮ್ರಾಜ್ಯಕ್ಕೆನೆ ಬಂದು ಲ್ಯಾಂಡ್ ಆಗ್ತಾರೆ. ನಂತರ ಆನಾ ಅವರ ಟೀಮ್ನ ಹತ್ರಕ್ಕೇನೆ ಬಂದು ವ್ಯಾಲೆಂಟೈನ್ ಯಾವುದೋ ಒಂದು ದೊಡ್ಡ ಕೆಲ್ಸಕ್ಕೆ ಕೈ ಹಾಕಿದಾನೆ, ಸಾಧ್ಯವಾದಷ್ಟು ಬೇಗ ಅದನ್ನ ನಿಲ್ಲಿಸ್ಬೇಕು ಅನ್ನೋದಾಗಿ ಎಲ್ಲವನ್ನ ಹೇಳ್ತಾಳೆ. ಈ ಕಡೆ ವ್ಯಾಲೆಂಟೈನು ಇವರ ಲಂಡನ್ ಸಿಟಿಯ ಡೈರೆಕ್ಷನ್ ಅನ್ನ ಚೇಂಜ್ ಮಾಡೋದಿಕ್ಕಾಗಿನೇ ಹೇಳ್ತಾನೆ. ಅಂದ್ರೆ ಆ ವಾಲ್ ಸಿಟಿ ಇರುವ ಜಾಗಕ್ಕಾಗಿನೇ ಡೈರೆಕ್ಷನ್ ಚೇಂಜ್ ಮಾಡಿ ಹೋಗಿ ಅನ್ನೋದಾಗಿ ಒಂದು ಆರ್ಡರ್ ಅನ್ನ ಕೊಡ್ತಾನೆ. ಈ ಕಡೆ ನಮ್ಮ ಕ್ಯಾಥರಿನ್ ಮತ್ತೆ ಬೇವಿಸ್ ಇಬ್ಬರಿಬೆ ಸೇರ್ಕೊಂಡು ಆ ಸೀಕ್ರೆಟ್ ಆದ ವೆಪನ್ ರೆಡಿ ಆಗ್ತಾ ಇರುವ ಜಾಗಕ್ಕೆನೆ ಎಂಟ್ರಿಯನ್ನ ಕೊಡ್ತಾರೆ. ಇನ್ನೊಂದ್ ಕಡೆಯಲ್ಲಿ ನಮ್ಮ ಪೂರ್ತಿಯಾದ ಟೀಮು ಒಂದು ಮೀಟಿಂಗ್ ಅನ್ನ ಅರೇಂಜ್ ಮಾಡಿ ಆ ಲಂಡನ್ ಸಿಟಿಯನ್ನ ಯಾವ ರೀತಿ ತಡಿಬೇಕು, ಸಾಧ್ಯವಾದ್ರೆ ಆ ಲಂಡನ್ ಸಿಟಿಯನ್ನ ಧ್ವಂಸವನ್ನ ಮಾಡ್ಬಿಡ್ಬೇಕು ಅನ್ನೋದಾಗಿ ಒಂದು ಐಡಿಯಾವನ್ನ ಪ್ಲಾನ್ ಮಾಡ್ತಿರ್ತಾರೆ. ಬಟ್ ಆದ್ರೆ ನಮ್ಮ ಟಾಮು ಚಿಕ್ಕ ವಯಸ್ಸಿನಿಂದ ಅಲ್ಲೇನೆ ಬೆಳ್ದಿರೋದು ಅಲ್ವಾ?
ಸೊ ನೀವ್ಯಾರುವೆ ಲಂಡನ್ ಸಿಟಿಯನ್ನ ನಾಶ ಮಾಡೋದಿಕ್ಕೆ ನಾನು ಬಿಡೋದಿಲ್ಲ ಅನ್ನೋದಾಗಿ ಹೇಳ್ತಾನೆ. ಆದ್ರಿಂದ ಮಿಕ್ಕಿರುವ ಜನರು ನಮ್ಮ ಟಾಮ್ನ ಮೇಲೆ ಕೋಪವನ್ನ ಮಾಡ್ಕೊಳ್ತಾರೆ. ಆ ಲಂಡನ್ ಸಿಟಿಯನ್ನ ನಾಶ ಮಾಡಿಲ್ಲ ಅಂದ್ರೆ ಅವರು ಬೇರೆಯವರನ್ನ ನಾಶವನ್ನ ಮಾಡ್ತಾರೆ ಅನ್ನೋದಾಗಿನ ಎಲ್ಲವನ್ನ ಬಿಡಿಸಿ ಹೇಳ್ತಾರೆ. ಇಲ್ಲಿಗೆ ಸೀನನ್ನ ಕಟ್ ಮಾಡಿ ಆ ಪವರ್ಫುಲ್ ಆದ ವೆಪನ್ ರೆಡಿ ಆಗ್ತಿರೋದನ್ನ ತೋರಿಸ್ತಾರೆ. ಅಂಡ್ ಇದೇ ಟೈಮಿಗೆ ಸರಿಯಾಗಿ ಲಾರ್ಡ್ ಮೇಯರ್ ಕೂಡ ಇಲ್ಲಿಗೆ ಎಂಟ್ರಿಯನ್ನ ಕೊಟ್ಟು, ಅರೆ ನನ್ ಪರ್ಮಿಷನ್ ಇಲ್ದೆ ನೀವು ಯಾವ ವೆಪನ್ ಅನ್ನ ರೆಡಿಯನ್ನ ಮಾಡ್ತಾ ಇದ್ದೀರಾ, ಅಲ್ಲದೆ ಯಾವ ಉದ್ದೇಶಕ್ಕೆ ಇದನ್ನ ರೆಡಿ ಮಾಡಿದ್ರಿ, ಇದೇ ಕ್ಷಣ ಇದನ್ನ ಸ್ಟಾಪ್ ಅನ್ನ ಮಾಡಿ ಅನ್ನೋದಾಗಿ ಆರ್ಡರ್ ಅನ್ನ ಕೊಡ್ತಾನೆ. ಬಟ್ ಆದ್ರೆ ಈ ವ್ಯಾಲೆಂಟೈನು ಎಲ್ಲಾ ಗಾರ್ಡ್ಸ್ ಗಳನ್ನ ತನ್ನ ಕಡೆಗೆ ಮಾಡ್ಕೊಂಡಿರೋದ್ರಿಂದ ಯಾವುದೇ ಭಯ ಇಲ್ದಿರ ಗನ್ನನ್ನ ತಗೊಂಡು ಆ ಲಾರ್ಡ್ ಮೇಯರ್ನ ಕಥೆಯನ್ನ ಮುಗಿಸಿ ಹಾಕ್ತಾನೆ. ಅಂಡ್ ಈ ಎಲ್ಲಾ ವಿಷಯವನ್ನ ನಮ್ಮ ಕ್ಯಾಥರಿನ್ ಕೂಡ ನೋಡ್ಬೇಕಾದ್ರೆ ಅವಳ ಫಾದರು ನಿಜವಾಗ್ಲಿವೆ ಏನು ಅನ್ನೋದು ಅರ್ಥವಾಗ್ಲಿಕ್ಕೆ ಬರುತ್ತೆ. ನೆಕ್ಸ್ಟ್ ನಮ್ಮ ಪೂರ್ತಿಯಾದ ಟೀಮು ಒಂದು ಹಾರಾಡುವ ಸಿಟಿಯ ಒಳಗಡೆ ಇದೆ ಅಲ್ವಾ, ಅಂಡ್ ಒಂದು ಮಾನ್ಸ್ಟರು ನಮ್ಮ ಹೀರೋಯಿನ್ ಅವಳ ಕಥೆಯನ್ನ ಮುಗಿಸೋದಿಕ್ಕೆ ಫಾಲೋವನ್ನ ಮಾಡಿ ಬರ್ತಾ ಇತ್ತು ಅಲ್ವಾ, ಇವಾಗ ಅದೇ ಮಾನ್ಸ್ಟರು ಈ ಸಿಟಿ ಒಳಗಡೆಗೆ ಎಂಟ್ರಿಯನ್ನ ಕೊಟ್ಬಿಟ್ಟಿದೆ. ಅಂಡ್ ಅದ್ರ ಕೈಗೆ ಯಾರೆಲ್ಲ ಸಿಗುತ್ತೋ ಎಲ್ರ ಕಥೆಯನ್ನ ಧ್ವಂಸವನ್ನ ಮಾಡಿ ಆಗ್ತಾ ಇದೆ. ಸೊ ನಮ್ಮ ಟೀಮ್ ಅವರು ಅದನ್ನ ತಡಿಬೇಕು ಅಂತ ಬುಲೆಟ್ ನಿಂದ ಫೈರ್ ಮಾಡಿದ್ರುವೆ ಕೂಡ ಆ ಮಾನ್ಸ್ಟರಿಗೆ ಯಾವುದೇ ಪ್ರಾಬ್ಲಮ್ ಆಗ್ತಾ ಇಲ್ಲ, ಏನುವೇ ಆಗ್ತಾ ಇಲ್ಲ. ಅಷ್ಟೊಂದು ಪವರ್ಫುಲ್ ಆಗಿರ್ತಾ ಇದೆ ಆ ರೋಬೋಟಿಕ್ ಮಾನ್ಸ್ಟರ್. ಅಂಡ್ ಇವಾಗ ಎಷ್ಟರ ಮಟ್ಟಿಗೆ ದೊಡ್ಡ ಧಮಾಕವನ್ನ ಮಾಡುತ್ತೆ ಅಂದ್ರೆ ಪೂರ್ತಿಯಾಗಿ ಹಾರಾಡುವ ಈ ಸಾಮ್ರಾಜ್ಯನೇ ಧ್ವಂಸವಾಗುವ ಮಟ್ಟಿಗೆ ಎಲ್ಲಾ ಕಡೆಗೆ ಬೆಂಕಿಯನ್ನ ಕಚ್ಚಿಸಿ ಸರ್ವನಾಶವನ್ನ ಮಾಡ್ತಾ ಇದೆ. ಆದ್ರಿಂದ ಇದನ್ನ ಎದುರಿಸೋಕೆ ಆಗೋದೇ ಇಲ್ಲ ಅನ್ನೋದಾಗಿ ನಮ್ಮ ಟಾಮು, ಹೀರೋಯಿನು, ಆನಾ ಎಲ್ಲರವೇ ಓಡೋಗೋಣ ಅಂತ ನೋಡ್ತಾ ಇರ್ಬೇಕಾದ್ರೆ ಮತ್ತೆ ಇನ್ನವೇ ಕೋಪವನ್ನ ಮಾಡ್ಕೊಳ್ತಾ ಇದೆ ಆ ಮಾಸ್ಟರು. ಆದ್ರಿಂದ ನಮ್ಮ ಟಾಮು ಆ ಮಾಸ್ಟರ್ ಅನ್ನ ಎದುರಿಸೋದಿಕ್ಕಾಗಿನೇ ಫೈಟ್ ಮಾಡೋದಿಕ್ಕೆ ಬರ್ತಾನೆ. ಬಟ್ ಆದ್ರೆ ಆ ಮಾಸ್ಟರ್ನ ಮುಂದೆ ಇವನ ಪವರು ಏನಿವೆ ಇಲ್ಲ, ಒಂದೇ ಏಟಿಗೆ ಕೆಳಗಡೆಗೆ ಬಿದ್ದೋಗ್ತಾ ಇದ್ದಾನೆ ನಮ್ಮ ಟಾಮು. ಅಂಡ್ ನಮ್ಮ ಟಾಮ್ಗೆ ಚೆನ್ನಾಗಿನೇ ಹೊಡೆದು ಅವನ ಖಾತೆಯನ್ನ ಮುಗಿಸ್ಬಿಡ್ತಾ ಇದೆ ಎನ್ನುವ ಕೊನೆಯ ಕ್ಷಣದಲ್ಲಿ ನಮ್ಮ ಹೀರೋಯಿನ್ ಅಲ್ಲಿಗೆ ಬಂದು, ನಿನ್ಗೆ ಬೇಕಾಗಿರ್ತಾ ಇರೋದು ನಾನು ತಾನೇ, ಅವನನ್ನ ಬಿಟ್ಬಿಡು, ನನ್ನ ಖಾತೆಯನ್ನ ಬೇಕಿದ್ರೆ ಮುಗ್ಸು ಅನ್ನೋದಾಗಿ ಅಳೋದಿಕ್ಕೆ ಶುರು ಮಾಡ್ಕೊಳ್ತಾಳೆ. ಅಂಡ್ ಇದನ್ನ ನೋಡುವ ಮಾಸ್ಟರ್ಗೆ ತುಂಬಾನೇ ಬೇಜಾರಾಗಿ, ನಿನ್ನ ಕಣ್ಣಲ್ಲಿ ನೀರು ಬರೋದು ನನ್ಗೆ ಸ್ವಲ್ಪನೂವೇ ಇಷ್ಟವಿಲ್ಲ, ನನಗೆ ಮಾತನ್ನ ಕೊಟ್ಟು ಎಸ್ಕೇಪ್ ಆಗಿದ್ರಿಂದ ಕೋಪವನ್ನ ಮಾಡ್ಕೊಂಡೆ ಅಷ್ಟೇ ಅನ್ನೋದಾಗಿ ನಮ್ಮ ಟಾಮ್ ಅನ್ನ ಬಿಟ್ಟು ಹೀರೋಯಿನ್ ಅವಳನ್ನುವೇ ಕೂಡ ಕ್ಷಮಿಸುತ್ತೆ. ಅಲ್ಲದೆ ಇಲ್ಲಿ ದೊಡ್ಡ ಧಮಾಕ ಆಗಿರೋದ್ರಿಂದ ಅದಕ್ಕವೇ ಸ್ವಲ್ಪ ಪೆಟ್ಟು ಬಿದ್ದು ಆ ಮಾನ್ಸ್ಟರ್ ಕೂಡ ಶಟ್ ಡೌನ್ ಆಗುವ ಸಿಚುವೇಶನ್ಗೆನೆ ಬಂದ್ಬಿಟ್ಟಿದೆ. ಸೊ ಕೊನೆಯ ಕ್ಷಣದಲ್ಲಿ ನಮ್ಮ ಹೀರೋಯಿನ್ಗೆ ಒಂದು ಲಾಕೆಟ್ ಅನ್ನ ಕೊಟ್ಟು, ನೀನು ಯಾವಾಗ ನನ್ಗೆ ಸಿಕ್ಕಿದ್ಯೋ ಆವಾಗ ಈ ಲಾಕೆಟ್ ಕೂಡ ನಿನ್ನ ಜೊತೆ ಇತ್ತು ಅನ್ನೋದಾಗಿನೇ ಹೇಳುತ್ತೆ. ನಂತರ ನಮ್ಮ ಟೀಮ್ ಅವರು ಇವರ ಫ್ಲೈಯಿಂಗ್ ಜೆಟ್ ನ ಸ್ಟಾರ್ಟ್ ಅನ್ನ ಮಾಡ್ಕೊಂಡು ಆ ಶಾಂಗೋ ಅನ್ನುವ ವಾಲ್ ಸಿಟಿ ಇದೆ ಅಲ್ವಾ, ಆ ಸಿಟಿಯ ಹತ್ರಕ್ಕಾಗಿನೇ ಟ್ರಾವೆಲ್ ಅನ್ನ ಮಾಡಿ ಬರ್ತಾರೆ. ಇನ್ನೊಂದ್ ಕಡೆ ಈ ವ್ಯಾಲೆಂಟೈನು ಅವನ ಸಿಟಿ ಒಳಗಡೆ ಒಂದು ಅನೌನ್ಸ್ ಅನ್ನ ಮಾಡ್ತಾನೆ. ಇಲ್ಲಿವರೆಗೂ ಈ ಶಾಂಗೋ ಸಿಟಿಯನ್ನ ನಾಶ ಮಾಡೋದಿಕ್ಕೆ ಎಷ್ಟೋ ಸಿಟಿಗಳು ಟ್ರೈ ಮಾಡಿದೆ, ಆದ್ರೆ ಈ ಸಿಟಿಯನ್ನ ನಾಶ ಮಾಡುವಂತಹ ವೆಪನ್ ನಮ್ಮ ಹತ್ರ ರೆಡಿ ಇದೆ. ಅಂಡ್ ಅದ್ರ ಹೆಸರು ಬಂದು ಮೆಡ್ಯೂಸಾ. ಸ್ವಲ್ಪ ಹೊತ್ತಿನಲ್ಲೇ ನಾವೆಲ್ಲರೂ ಸೇರಿ ಅದನ್ನ ಲಾಂಚ್ ಮಾಡೋಣ ಅನ್ನೋದಾಗಿನೇ ಒಂದು ದೊಡ್ಡ ಅನೌನ್ಸ್ ಅನ್ನ ಕೊಟ್ಬಿಡ್ತಾನೆ. ಈ ಕಡೆ ನಮ್ಮ ಟೀಮ್ ಅವರು ಆ ವಾಲ್ ಸಿಟಿಯ ಹತ್ರಕ್ಕೇನೆ ಬರ್ತಾ ಇದ್ರು ಅಲ್ವಾ, ಸೊ ಫೈನಲಿ ಆ ಸಿಟಿಯ ಒಳಗಡೆಗೆನೆ ಬಂದು ಅಲ್ಲಿನ ಕಮಾಂಡರ್ ಅನ್ನುವೆ ಕೂಡ ಭೇಟಿಯಾಗಿ ಎಲ್ಲ ವಿಷಯವನ್ನ ಹೇಳ್ತಾರೆ. ನಾವೇನೆ ಮೊದ್ಲು ಲಂಡನ್ ಸಿಟಿಯ ಮೇಲೆ ಅಟ್ಯಾಕ್ ಅನ್ನ ಮಾಡ್ಬೇಕು, ಇಲ್ಲ ಅಂದ್ರೆ ಅವರು ಮೆಡ್ಯೂಸಾದ ಮೂಲಕ ಅಟ್ಯಾಕ್ ಅನ್ನ ಮಾಡಿದ್ರೆ ಸಂಪೂರ್ಣವಾಗಿ ವಾಲ್ ಸಿಟಿ ನಾಶವಾಗ್ಬಿಡುತ್ತೆ. ಹಿಂದೆ ಕೂಡ ಮೆಡ್ಯೂಸಾವನ್ನ ಲಾಂಚ್ ಮಾಡಿರೋದ್ರಿಂದ ಸಂಪೂರ್ಣ ಜಗತ್ತೇ ನಾಶವಾಗಿ ಇವಾಗ ನೆಲದ ಮೇಲೆ ವಾಸವಿದ್ದಿರ್ತಾ ಇರೋದು ಅಂದ್ರೆ ಕೇವಲ ಇದು ಒಂದೇನೆ ಸಿಟಿ. ಇದನ್ನ ನಾವು ಕಾಪಾಡ್ಕೊಳ್ಬೇಕು ಅನ್ನೋದಾಗಿ ನಮ್ಮ ಆನಾ ಎಲ್ಲವನ್ನ ಹೇಳ್ತಾಳೆ. ಬಟ್ ಆದ್ರೆ ನಮ್ಮ ಟಾಮ್ಗೆ ಇದು ಒಂದು ಸ್ವಲ್ಪನವೇ ಇಷ್ಟವಿಲ್ಲ. ಲಂಡನ್ ಸಿಟಿ ಒಳಗಡೆ ಎಷ್ಟೋ ಒಳ್ಳೆಯ ಜನರು ವಾಸವಿದ್ದಾರೆ, ಒಂದ್ ವೇಳೆ ಅಟ್ಯಾಕ್ ಮಾಡಿದ್ರೆ ಅವರು ಕೂಡ ಎಲ್ಲರುವೆ ನಾಶವಾಗ್ಬಿಡ್ತಾರೆ ಅನ್ನೋದಾಗಿನೇ ಹೇಳ್ತಾನೆ. ಇನ್ನೊಂದ್ ಕಡೆ ಆ ಮೆಡ್ಯೂಸಾ ಅನ್ನುವ ಪವರ್ಫುಲ್ ಆದ ವೆಪನ್ ಪೂರ್ತಿಯಾಗಿ ರೆಡಿ ಆಗ್ಬಿಟ್ಟಿದೆ. ಅಂಡ್ ಅವರು ಕೂಡ ಈ ವಾಲ್ ಸಿಟಿಯ ಹತ್ರಕೆನೆ ಬಂದ್ಬಿಟ್ಟಿದ್ದಾರೆ. ಈ ಕಡೆ ಈ ವಾಲ್ ಸಿಟಿ ಅವರು ಕೂಡ ಒಂದು ದೊಡ್ಡ ವಾರನ್ನೇ ಮಾಡೋದಿಕ್ಕೆ ಎಲ್ಲವನ್ನ ರೆಡಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಸೊ ಅದಕ್ಕೂ ಮುಂಚೆ ಇವರು ವರ್ಷಿಪ್ ಮಾಡುವ ದೇವರ ಹತ್ರಕ್ಕೆ ಬಂದು ಪೂಜೆಯನ್ನ ಮಾಡ್ಬೇಕಾದ್ರೆ ಆ ದೇವರ ಮೂರ್ತಿಯಲ್ಲಿ ಒಂದು ಸಿಂಬಲ್ ಇರುತ್ತೆ. ಅಂಡ್ ಅದೇ ಸಿಂಬಲ್ ಮಾಸ್ಟರು ನಮ್ಮ ಹೀರೋಯಿನ್ ಅವಳ ಕೈಗೆ ಒಂದು ಲಾಕೆಟ್ ಅನ್ನ ಕೊಟ್ಟಿತ್ತು ಅಲ್ವಾ, ಅದ್ರ ಮೇಲುವೆ ಅದೇ ಸಿಂಬಲ್ ಇರೋದ್ರಿಂದ ಅದನ್ನ ಓಪನ್ ಮಾಡಿ ನೋಡ್ಬೇಕಾದ್ರೆ ಒಂದು ಮುರಿದು ಹೋಗಿರ್ತಾ ಇರುವ ಪೆನ್ ಡ್ರೈವ್ ಇವಳಿಗೆ ಸಿಗುತ್ತೆ. ಅಂಡ್ ಈ ಪೆನ್ ಡ್ರೈವ್ ಬೇರೆ ಏನುವೆ ಅಲ್ಲ, ಮೆಡುಸವನ್ನ ಸ್ಟಾಪ್ ಮಾಡುವಂತಹ ಕ್ರಾಶ್ ಡ್ರೈವರ್. ಆದ್ರಿಂದ ನಮ್ಮ ಹೀರೋಯಿನ್ ಹೇಗಾದ್ರೂ ಮಾಡಿ ದೊಡ್ಡ ವಾರನ ತಡಿಬೇಕು. ಆ ರೀತಿ ತಡಿಬೇಕು ಅಂದ್ರೆ ನಾವು ಒಂದು ಸಲ ಸೀಕ್ರೆಟ್ ಆದ ಜಾಗಕ್ಕೆನೆ ಹೋಗಿ ಈ ಪೆನ್ ಡ್ರೈವ್ ಅನ್ನ ಇನ್ಸರ್ಟ್ ಮಾಡಿ ಆ ವೆಪನ್ ಅನ್ನ ಸ್ಟಾಪ್ ಮಾಡ್ಬೇಕು ಅನ್ನೋದಾಗಿನೇ ಎಲ್ಲರಿಗೂ ಹೇಳ್ತಾಳೆ. ಬಟ್ ಆದ್ರೆ ಆ ವ್ಯಾಲೆಂಟೈನ್ ನ ಪೂರ್ತಿಯಾದ ಟೀಮು ಇಲ್ಲಿಗೆ ಬಂದ್ಬಿಟ್ಟಿದೆ. ನಂತರ ಮೆಡುಸಾ ಅನ್ನುವ ವೆಪನ್ ಅನ್ನುವೆ ಕೂಡ ಚಾರ್ಜ್ ಅನ್ನ ಮಾಡಿ ಫೈನಲಿ ಅದನ್ನ ಲಾಂಚ್ ಮಾಡಿ ಮೊದಲನೇ ಶಾಟ್ ಅನ್ನ ಫೈರ್ ಮಾಡ್ತಾರೆ. ಅಂಡ್ ಈ ವಾಲ್ ಸಿಟಿಯ ಮೇನ್ ವಾಲ್ ಕೂಡ ಒಂದು ಕಡೆ ಡ್ಯಾಮೇಜ್ ಆಗಿ ಇವರ ಪೂರ್ತಿಯಾದ ಒಂದು ಡಿಫೆನ್ಸ್ ಟೀಮಿನ ಕತೆ ಮುಗ್ದೋಗ್ಬಿಡುತ್ತೆ. ಆದ್ರಿಂದ ನಾವಿನ್ನು ತಡವನ್ನ ಮಾಡ್ಲೇಬಾರ್ದು, ಆದಷ್ಟು ಬೇಗ ಇದನ್ನ ನಿಲ್ಲಿಸಲೇಬೇಕು ಅಂತ ನಮ್ಮ ಪೂರ್ತಿಯಾದ ಟೀಮು ಅವರ ಫ್ಲೈಯಿಂಗ್ ಜೆಟ್ ಅನ್ನುವೆ ಎತ್ಕೊಂಡು ಇನ್ನಷ್ಟು ಜನ ಸೋಲ್ಜರ್ಸ್ ಗಳನ್ನುವೆ ಕರ್ಕೊಂಡು ಆ ಲಂಡನ್ ಸಿಟಿಯ ಕಡೆಗೆನೆ ಬರ್ತಾರೆ. ಈ ರೀತಿ ಬರ್ಬೇಕಾದ್ರೆ ಎಷ್ಟೋ ಸೋಲ್ಜರ್ಸ್ ಗಳ ಮೇಲೆ ಅಟ್ಯಾಕ್ ಅನ್ನ ಮಾಡಿ ತುಂಬಾನೇ ದೊಡ್ಡದಾದ ಮಾಸ್ಟರ್ ಪೀಸ್ ಆಗಿರುವ ಫೈಟು ಸ್ಟಾರ್ಟ್ ಆಗ್ಬಿಡುತ್ತೆ. ಅಂಡ್ ಇವಾಗ ವ್ಯಾಲೆಂಟೈನ್ ಮೆಡ್ಯೂಸವನ್ನ ಮತ್ತೆ ರೀಚಾರ್ಜ್ ಅನ್ನ ಮಾಡಿ ಎರಡನೇ ಶಾಟ್ ಅನ್ನುವೆ ಕೂಡ ಲಾಂಚ್ ಅನ್ನ ಮಾಡ್ಬಿಡ್ತಾನೆ. ಅಂಡ್ ಈ ಬಾರಿ ವಾಲ್ ಸಿಟಿ ಎಷ್ಟೊಂದು ಡ್ಯಾಮೇಜ್ ಆಗುತ್ತೆ ಅಂದ್ರೆ ಆಲ್ಮೋಸ್ಟ್ 80% ಸಿಟಿ ದೊಡ್ಡದಾಗಿನೇ ಧ್ವಂಸವಾಗ್ಬಿಟ್ಟಿದೆ. ಅಂಡ್ ಇದನ್ನ ನೋಡುವ ನಮ್ಮ ಟೀಮ್ನವರು ಆ ವ್ಯಾಲೆಂಟೈನ್ ಅವನ ಚಿಕ್ಕ ಚಿಕ್ಕ ವೆಪನ್ ಗಳನ್ನ ನಾಶ ಮಾಡೋದಿಕ್ಕಾಗಿನೇ ನಿಂತ್ಕೊಳ್ತಾರೆ. ಅಂಡ್ ಅದೇ ರೀತಿ ಕೊನೆಯ ಫೈಟ್ ಅನ್ನ ನೋಡೋದಿಕ್ಕೆ ಎರಡು ಕಣ್ಣುಗಳು ಸಾಲೋದಿಲ್ಲ, ಆ ಮಟ್ಟಿಗೆ ನಡೆಯುತ್ತೆ ಈ ಭಯಂಕರವಾದ ಫೈಟು. ಅಂಡ್ ಇವಾಗ ವ್ಯಾಲೆಂಟೈನ್ ಮೂರನೇ ಬಾರಿ ದಾಳಿಯನ್ನ ಮಾಡೋದಿಕ್ಕೆ ಮೆಡುಸವನ್ನ ಮತ್ತೆ ರೀಚಾರ್ಜ್ ಅನ್ನ ಮಾಡಿ ಅನ್ನೋದಾಗಿ ಆರ್ಡರ್ ಅನ್ನ ಕೊಡ್ತಾನೆ. ಬಟ್ ಆದ್ರೆ ಸೈಂಟಿಸ್ಟು ಇವಾಗ ತುಂಬಾನೇ ಹೀಟ್ ಆಗಿರೋದ್ರಿಂದ ನಾವು ರೀಚಾರ್ಜ್ ಅನ್ನ ಮಾಡಿದ್ರೆ ಇಲ್ಲೇನೆ ಬ್ಲಾಸ್ಟ್ ಆಗ್ಬಿಡುತ್ತೆ ಅನ್ನೋದಾಗಿ ಹೇಳ್ತಾಳೆ. ಆದ್ರೆ ವ್ಯಾಲೆಂಟೈನ್ಗೆ ಅದೆಲ್ಲ ಬೇಕಾಗಿರ್ತಾ ಇಲ್ಲ. ನಾನು ಹೇಳಿದ್ದನ್ನ ಕೇಳಿ ಇವಾಗ ರೀಚಾರ್ಜ್ ಅನ್ನ ಮಾಡಿ ಅನ್ನೋದಾಗಿ ಸ್ಟ್ರಿಕ್ಟ್ ಆಗಿನೇ ಆರ್ಡರ್ ಅನ್ನ ಕೊಡ್ತಾನೆ. ಅಂಡ್ ಇದೇ ಟೈಮಿಗೆ ಸರಿಯಾಗಿ ನಮ್ಮ ಹೀರೋಯಿನ್ ಮತ್ತೆ ಆನಾ ಇಬ್ಬರುವೇ ಬಂದು ತಲುಪ್ತಾರೆ. ಅಂಡ್ ಈ ವ್ಯಾಲೆಂಟೈನ್ ನ ಡಿಸ್ಟ್ರಾಕ್ಟ್ ಮಾಡೋದಿಕ್ಕೆ ಅವನ ಜೊತೆ ಫೈಟ್ ಮಾಡೋದಿಕ್ಕೇನೆ ನಿಂತ್ಕೊಳ್ತಾರೆ. ಅಂಡ್ ನಮ್ಮ ಆನಾ ಇವನ ಜೊತೆ ಮಾಸ್ ಆಗಿನೇ ಫೈಟ್ ಮಾಡ್ತಾ ಇರ್ಬೇಕಾದ್ರೆ ಅದೇ ಗ್ಯಾಪ್ ಅನ್ನ ಯೂಸ್ ಮಾಡ್ಕೊಳ್ಳುವ ನಮ್ಮ ಹೀರೋಯಿನ್ ಎಸ್ಕೇಪ್ ಆಗಿ ಆ ಮೆಡ್ಯೂಸಾ ವೆಪನ್ ಇರುವ ಜಾಗಕ್ಕೆನೆ ಬರ್ತಾಳೆ. ಅಂಡ್ ಅವಳ ಹತ್ರ ಇರುವ ಕ್ರಾಶ್ ಡ್ರೈವರ್ ಅನ್ನುವೆ ಕೂಡ ಇನ್ಸಲ್ಟ್ ಅನ್ನ ಮಾಡಿ ಕೊನೆಗುವೆ ಆ ಮೆಡ್ಯೂಸಾ ವೆಪನ್ ಅನ್ನ ಸ್ಟಾಪ್ ಅನ್ನ ಮಾಡ್ಬಿಡ್ತಾಳೆ. ಈ ವಿಷಯ ವ್ಯಾಲೆಂಟೈನ್ಗೆ ಗೊತ್ತಾಗ್ಬೇಕಾದ್ರೆ ತುಂಬಾನೇ ಕೋಪವನ್ನ ಮಾಡ್ಕೊಂಡು ನಮ್ಮ ಆನಾ ಫೈಟ್ ಅನ್ನ ಮಾಡ್ತಾ ಇದ್ಲು ಅಲ್ವಾ, ಅವಳ ಹೊಟ್ಟೆಗೆ ಒಂದು ಚಾಕುವನ್ನ ಹಾಕಿ ಅವಳ ಕಥೆಯನ್ನ ಡೈರೆಕ್ಟ್ ಆಗಿನೇ ಮುಗಿಸಿ ಬಿಡ್ತಾನೆ. ಪಾಪ ನಮ್ಮ ಆನಾ ಅವಳ ಕತೆ ಇಲ್ಲಿಗೆನೆ ಮುಗ್ದೋಗುತ್ತೆ. ಇವಾಗ ವ್ಯಾಲೆಂಟೈನ್ಗೆ ಅರ್ಥವಾಗ್ಲಿಕ್ಕೆ ಬರುತ್ತೆ, ಒಂದ್ ವೇಳೆ ನಾವು ಇಲ್ಲೇ ಇದ್ರೆ ನಮ್ಮ ಕತೆ ಮುಗ್ದೋಗ್ಬಿಡುತ್ತೆ, ನಾವು ಬದುಕೋದಿಕ್ಕೆ ಸಾಧ್ಯವಿಲ್ಲ ಅಂತ. ಬೇಗನೆ ಅವನ ಮಗಳಾಗಿರುವ ಕ್ಯಾಥರಿನ್ ಹತ್ರಕೆನೆ ಬಂದು ಇಲ್ಲಿಂದ ನಾವು ಎಸ್ಕೇಪ್ ಆಗ್ಬಿಡ್ಬೇಕು ಬಾ ಅನ್ನೋದಾಗಿನೇ ಕರೀತಾನೆ. ನಿನ್ನಂತ ಮರ್ಡರನ್ನ ಜೊತೆ ನಾನು ಬರೋದಿಕ್ಕೆ ಇಷ್ಟವನ್ನ ಪಡೋದಿಲ್ಲ, ಹಾಗೆ ನೀನು ಮಾಡಿರೋ ಎಲ್ಲಾ ಕೆಲ್ಸಗಳು ನನ್ಗೆ ಗೊತ್ತಾಗ್ಬಿಟ್ಟಿದೆ ಅನ್ನೋದಾಗಿನೇ ಹೇಳ್ತಾಳೆ. ಅಲ್ದೆ ಲಂಡನ್ ಸಿಟಿಯನ್ನ ಯಾರೆಲ್ಲ ಡ್ರೈವ್ ಅನ್ನ ಮಾಡಿ ಬರ್ತಾ ಇದ್ರೋ ಅವ್ರು ಬೇರೆ ಎಲ್ಲರವೇ ತೀರೋಗ್ಬಿಟ್ಟಿದ್ದಾರೆ. ಬಟ್ ಆದ್ರೆ ಈ ಲಂಡನ್ ಸಿಟಿ ಟ್ರಾವೆಲ್ ಅನ್ನ ಮಾಡ್ಕೊಂಡು ಆ ಬಾಲ್ ಸಿಟಿಯನ್ನ ಡ್ಯಾಶ್ ಮಾಡೋಕೆನೆ ಬಂದ್ಬಿಡ್ತಾ ಇದೆ. ಸೊ ಹೇಗಾದ್ರುವೆ ಮಾಡಿ ನಾವೇನೆ ಈ ಸಿಟಿಯನ್ನ ತಡಿಬೇಕು ಅನ್ನೋದಾಗಿ ನಮ್ಮ ಕ್ಯಾಥರಿನ್ ತುಂಬಾನೇ ಕಷ್ಟವನ್ನ ಪಟ್ಟು ಅದನ್ನ ನಿಲ್ಸೋದಿಕ್ಕಾಗಿನೇ ಬರ್ತಾಳೆ. ಬಟ್ ಆದ್ರೆ ಎಲ್ಲಾ ಸಿಸ್ಟಮುವೇ ಡ್ಯಾಮೇಜ್ ಆಗಿರ್ತಾ ಇರೋದ್ರಿಂದ ಎಷ್ಟೇ ಪ್ರಯತ್ನವನ್ನ ಮಾಡಿದ್ರುವೆ ಕೂಡ ಅದ್ರ ಸ್ಪೀಡು ಕಡಿಮೆ ಆಗ್ತಾನೆ ಇಲ್ಲ. ಸೊ ಈ ವಿಷಯ ನಮ್ಮ ಟಾಮ್ಗುವೆ ಕೂಡ ಗೊತ್ತಾಗ್ಲಿಕ್ಕೆ ಬರುತ್ತೆ. ಆದ್ರಿಂದ ನಮ್ಮ ಟಾಮು ಕ್ಯಾಥರಿನ್ಗೆ ಯಾವ ರೀತಿ ಅದನ್ನ ಸ್ಟಾಪ್ ಮಾಡ್ಬೇಕು ಅನ್ನೋದಾಗಿ ಗೈಡ್ ಮಾಡೋದಿಕ್ಕೆ ಶುರುವನ್ನ ಮಾಡ್ಕೊಳ್ತಾನೆ. ಬಟ್ ಆದ್ರೆ ಎಷ್ಟೇ ಪ್ರಯತ್ನವನ್ನ ಮಾಡಿದ್ರುವೆ ಕೂಡ ಸಿಟಿ ನಿಲ್ಲೋದೇ ಇಲ್ಲ. ಆದ್ರಿಂದ ನಮ್ಮ ಟಾಮು ಹಾಗಿದ್ರೆ ನಿನ್ನ ಕೆಲ್ಸವನ್ನ ನಿಲ್ಸು, ನಾನಿವಾಗ ನನ್ನ ಟ್ಯಾಲೆಂಟ್ ಅನ್ನ ತೋರಿಸ್ತೀನಿ ಅನ್ನೋದಾಗಿನೇ ಅವನ ಫ್ಲೈಯಿಂಗ್ ಜೆಟ್ಟನ್ನ ಎತ್ಕೊಂಡು ಆ ಲಂಡನ್ ಸಿಟಿಯನ್ನ ಸ್ಟಾಪ್ ಮಾಡೋದಿಕ್ಕೇನೆ ಬರ್ತಾನೆ. ಇನ್ನೊಂದ್ ಕಡೆಯಲ್ಲಿ ಆ ವ್ಯಾಲೆಂಟೈನು ಎಸ್ಕೇಪ್ ಆಗ್ಬಿಡೋಣ ಅಂತ ಓಡಿ ಹೋಗ್ತಾ ಇರ್ಬೇಕಾದ್ರೆ ಅದನ್ನ ನೋಡುವ ನಮ್ಮ ಹೀರೋಯಿನು ಸೂಪರ್ ಆಗಿನೇ ಬಂದು ಅವನ ಜೊತೆ ಫೈಟ್ ಮಾಡೋದಿಕ್ಕಾಗಿನೇ ನಿಂತ್ಕೋತಾಳೆ. ಆದ್ರೆ ಈ ವ್ಯಾಲೆಂಟೈನ್ ಇವಾಗ ಒಂದು ಸೀಕ್ರೆಟ್ ಅನ್ನ ರಿವೀಲ್ ಮಾಡ್ತಾನೆ. ನಿನ್ನ ಮದರ್ ಯಾರು ಅನ್ನೋದು ನಿನ್ಗೆ ಗೊತ್ತು, ಬಟ್ ಆದ್ರೆ ನಿನ್ನ ಫಾದರ್ ಯಾರು ಅಂತ ಗೊತ್ತಾ? ಅದು ಬೇರೆ ಯಾರು ನಾನೇನೆ ಅನ್ನೋದಾಗಿನೇ ಹೇಳ್ತಾನೆ. ಅಂಡ್ ಈ ವಿಷಯವನ್ನ ಕೇಳಿ ನಮ್ಮ ಹೀರೋಯಿನ್ ಇನ್ನವೇ ಹೊಡೆಯೋದಿಕ್ಕೆ ಶುರುವನ್ನ ಮಾಡ್ಕೋತಾಳೆ. ಅಂಡ್ ಇನ್ನೊಂದ್ ಕಡೆಯಲ್ಲಿ ನಮ್ಮ ಟಾಮು ಆ ಲಂಡನ್ ಸಿಟಿಯನ್ನ ಸ್ಟಾಪ್ ಮಾಡೋದಿಕ್ಕೆ ಬರ್ತಾ ಇದ್ದ ಅಲ್ವಾ, ಸೊ ಈ ಸಿಟಿಗೆ ಪೂರ್ತಿಯಾಗಿ ಪವರ್ ಸಿಗ್ತಾ ಇರುವ ಜಾಗಕ್ಕೆನೆ ಹೋಗಿ ಆ ಇಂಜಿನ್ ಗಳನ್ನೇ ಡೆಮಾಲಿಷ್ ಮಾಡ್ಬಿಡೋಣ ಅನ್ನೋದಾಗಿನೇ ಬರ್ತಾನೆ. ಅಂಡ್ ಅದೇ ರೀತಿ ಅವನ ಫ್ಲೈಯಿಂಗ್ ಜೆಟ್ ಅನ್ನವೇ ಕೂಡ ಯೂಸ್ ಮಾಡ್ಕೊಂಡು ಕೊನೆಗೂ ಪವರ್ ಸಪ್ಲೈ ಆಗ್ತಾ ಇರುವ ಜಾಗವನ್ನ ಡೆಮೊಲಿಷನ್ ಮಾಡ್ಬಿಡ್ತಾನೆ. ಆ ರೀತಿ ಡೆಮೊಲಿಷ್ ಮಾಡ್ಬೇಕಾದ್ರೆ ಒಂದು ದೊಡ್ಡ ಧಮಕವಾಗ್ಬಿಡೋದ್ರಿಂದ ನಮ್ಮ ಟಾಮ್ ಕೂಡ ಒಂದು ದೊಡ್ಡ ಪ್ರಾಬ್ಲಮ್ಗೆನೆ ಸಿಕ್ಕಾಕೊಂಡ್ಬಿಡ್ತಾನೆ. ಆದ್ರೂ ಕೂಡ ತುಂಬಾನೇ ಕಷ್ಟವನ್ನ ಪಟ್ಟು ಆ ಜಾಗದಿಂದ ಎಸ್ಕೇಪ್ ಆಗಿ ಹೇಗೋ ಹೊರಗಡೆಗೇನೋ ಬರ್ತಾನೆ. ಬಟ್ ಆದ್ರೆ ಇನ್ನವೇ ಆ ವ್ಯಾಲೆಂಟೈನ್ ಮತ್ತೆ ನಮ್ಮ ಹೀರೋಯಿನ್ ಅವರ ನಡುವೆ ಜಗಳ ನಡೀತಾನೆ ಇದೆ. ಆದ್ರಿಂದ ನಮ್ಮ ಟಾಮು ಅವನ ಫ್ಲೈಯಿಂಗ್ ಜೆಟ್ ಅನ್ನ ತಂದು ನಮ್ಮ ಹೀರೋಯಿನ್ ಅವಳನ್ನ ಅದ್ರ ಒಳಗಡೆಗೆನೆ ಹತ್ತಿಸ್ಕೊಂಡು ಕಾಪಾಡ್ತಾನೆ. ಬಟ್ ಆದ್ರೆ ವ್ಯಾಲೆಂಟೈನ್ ನಿಂತಿರ್ತಾ ಇರುವ ಜಾಗ ಪೂರ್ತಿಯಾಗಿನೇ ಡೆಮೊಲಿಷ್ ಆಗಿ ವ್ಯಾಲೆಂಟೈನ್ ಕೆಳಗಡೆಗೆನೆ ಬಿದ್ದೋಗ್ತಾನೆ. ಅಂಡ್ ಲಂಡನ್ ಸಿಟಿ ಕೂಡ ನಿಧಾನವಾಗಿನೇ ಚಲಿಸ್ಕೊಂಡು ಬಂದು ಅವನ ಮೇಲೇನೆ ಹರಿದು ಹೋಗ್ಬಿಡುತ್ತೆ. ಸೊ ವ್ಯಾಲೆಂಟೈನ್ ಅವನ ಕತೆ ಅಲ್ಲಿಗೆನೆ ಮುಗೀತು. ಅಂಡ್ ಕೊನೆಯ ಕ್ಷಣದಲ್ಲಿ ಲಂಡನ್ ಸಿಟಿನುವೆ ಕೂಡ ಸ್ಟಾಪ್ ಆಗುತ್ತೆ. ಆ ನಂತರ ಇವಾಗ ಉಳ್ದಿರ್ತಾ ಇರುವ ಎಲ್ಲಾ ಲಂಡನ್ ಸಿಟಿಯ ಜನರು ಈ ಶಾಂಗೋ ಅನ್ನುವ ಒಂದು ಸಿಟಿ ಇದೆ ಅಲ್ವಾ, ಬೇರೆ ದಾರಿ ಇಲ್ದೆ ಅವ್ರ ಹತ್ರನೇ ಹೆಲ್ಪ್ ಅನ್ನ ಕೇಳೋದಿಕ್ಕಾಗಿನೇ ಬರ್ತಾರೆ. ಅಂಡ್ ಆ ಬಾಲ್ ಸಿಟಿಯ ಕಮಾಂಡರ್ವೇ ಕೂಡ ಏನನ್ನುವೆ ಮಾಡ್ದಿರಾ ಎಲ್ಲರನ್ನು welcome ಅನ್ನ ಮಾಡ್ಕೊಂಡು ಅವರಿಗೆ ಜಾಗವನ್ನ ಕೊಡ್ತಾರೆ. ಅಂಡ್ ಫೈನಲಿ ಆಗ್ತಾ ಇರುವ ಒಂದು ದೊಡ್ಡದಾದ ವಿಧ್ವಂಸವನ್ನ ನಮ್ಮ ಪೂರ್ತಿಯಾದ ಟೀಮು ಕಾಪಾಡುತ್ತೆ. ನಂತರ ನಮ್ಮ ಟಾಮ್ ಮತ್ತೆ ಹೀರೋಯಿನ್ ಇಬ್ಬರುವೆ ಫ್ಲೈಯಿಂಗ್ ಜೆಟ್ ನಲ್ಲೇ ಸಂಪೂರ್ಣ ಜಗತ್ತನ್ನ ಸುತ್ತಾಡೋಣ ಅನ್ನೋದಾಗಿ ಅಲ್ಲಿಂದ ಹೊರಟು ಒಂದು ಅಡ್ವೆಂಚರಿಗಾಗಿನೇ ಬರ್ತಾರೆ. ಅಂಡ್ ಇಬ್ಬರ ನಡುವೆ ಒಂದು ಲವ್ ಡೆವಲಪ್ ಆಗಿರೋದ್ರಿಂದ ಅವರ ಫೀಲಿಂಗ್ಸ್ ಗಳನ್ನ ಹೇಳ್ಕೊಂಡು ಇಬ್ಬರುವೆ ಒಂದಾಗ್ತಾರೆ. ಅಂಡ್ ಈ ಹ್ಯಾಪಿ ಎಂಡಿಂಗ್ ನ ಜೊತೆಗೆ ನಮ್ಮ ಇವತ್ತಿನ ಸ್ಟೋರಿ ಎಂಡ್ ಆಗುತ್ತೆ. ಸೊ ವಿಡಿಯೋ ಹೇಗಿತ್ತು ಅಂತ ತಪ್ಪದೆ ನಮ್ಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಏನಾದ್ರೂ ಇಷ್ಟವಾಗಿರ್ತಾ ಇದ್ರೆ ಒಂದು ಲೈಕ್ ಅನ್ನ ಕೊಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So thanks for watching guys and take care of yourself.